ಸ್ವಾಗತ ಮಾಡಿಕೊಳ್ತೀನಿ. ಎಸ್, ಇವತ್ತು ಸಾಕಷ್ಟು ಸುದ್ದಿಗಳಿದಾವೆ. ಹೇಳಿಕೇಳಿ ಇವತ್ತು ಡಿ ಗ್ಯಾಂಗ್ಗೆ ಮಹತ್ವದ ದಿನ ಅಂತ ಹೇಳ್ಬೋದು. ಒಂದು ಕಡೆ ಇವತ್ತು ಡೇಟ್ ಫಾರ್ ಟ್ರಯಲ್ ವಿಚಾರಣೆ ಕೂಡ ಆಗುತ್ತೆ. ಈ ಹಿಂದೆ ನೋಡಿ, 7 ದಿನಗಳ ಹಿಂದೆ ಈ ಆರೋಪಿಗಳನ್ನ ಎಲ್ಲರನ್ನೂ ಕೂಡ 64ನೇ CCH ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ಆ ಸಂದರ್ಭದಲ್ಲಿ ನ್ಯಾಯಾಧೀಶರು ಸಾಕಷ್ಟು ಎವಿಡೆನ್ಸ್ ನ ಮುಂದಿಟ್ಕೊಂಡು ಪ್ರಶ್ನೆಗಳನ್ನ ಮಾಡ್ತಾ ಹೋದ್ರು. ಆದ್ರೆ ಅವತ್ತಿನ ದಿನ ಆರೋಪಿಗಳು ಎಲ್ಲರೂ ಕೂಡ ಈ ಒಂದು ಆರೋಪ ಏನು ದೋಷಾರೋಪ ಹೊರಡಿಸಿದಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಆರೋಪಿಗಳು ಅದನ್ನ ನಿರಾಕರಿಸಿದ್ರು. ನಾವು ಮಾಡಿರುವಂತಹ ತಪ್ಪು ಅಂದ್ರೆ ನೀವೇನಾದ್ರೂ ತಪ್ಪು ಮಾಡಿದಿರಾ ಅಂತ ಕೇಳಿದಾಗ ನಾವು ಯಾವುದೇ ರೀತಿಯಾದಂತಹ ತಪ್ಪು ಮಾಡಿಲ್ಲ, ಇದೆಲ್ಲವೂ ಕೂಡ ಸುಳ್ಳು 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 ಅಂತ ಹೇಳ್ಬಿಟ್ರು. ಒಂದು ಕಡೆ ಇವತ್ತು ಎಲ್ಲರ ಚಿತ್ತ ಕೋರ್ಟ್ನತ್ತ ಅನ್ನುವ ಹಾಗೆ ಇವತ್ತು ಫಿಕ್ಸಿಂಗ್ ಡೇಟ್ ಫಾರ್ ಟ್ರಯಲ್ ಕೂಡ ನಡೆಯುತ್ತೆ. ಏನೆಲ್ಲ ಪ್ರೊಸೀಜರ್ ನಡೆಯುತ್ತೆ, ಯಾವ ರೀತಿ ಆರೋಪಿಗಳ ವಿಚಾರಣೆ ಆಗುತ್ತೆ. ನಿಜಕ್ಕೂ ಒಂದ್ ಕಡೆ ಡಿ ಗ್ಯಾಂಗ್ಗೆ ಡವಡವ ಶುರು ಆಗ್ಬಿಟ್ಟಿದೆ. ಮತ್ತೊಂದ್ ಕಡೆ ಈ ಕಬ್ಬಿನ ಕಿಚ್ಚು ಎಷ್ಟರ ಮಟ್ಟಿಗೆ ಹೊತ್ತಿ ದಗದಗ ಉರಿತಾ ಇದೆ ಅಂತಂದ್ರೆ, ಈ ಕಡೆ ಬಾಗಲಕೋಟೆ ಮುಧೋಳ ಭಾಗದಲ್ಲಿ 3300 ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಕೂಡ ಈಗ ಸರ್ಕಾರ ಹೇಳಿರುವಂತಹ ಪ್ರಕಾರದಿಂದ. ಆದ್ರೆ ಅವ್ರು ಮಾತ್ರ ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ, ನಮಗೆ ಬೇಕಾಗಿರೋದು 3500 ರೂಪಾಯಿ, ಇಲ್ಲದಿದ್ರೆ ನಮ್ಮ ಉಗ್ರ ಹೋರಾಟ ಕೂಡ ಮುಂದುವರಿಸ್ತೇವೆ. ಹಾಗೆ ಈ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳು ಕೇಳಬೇಕಾ, ಪ್ರತಿ ಕಡೆ ಕಣ್ಣು ಹಾಯಿಸಿದೆಲ್ಲರೂ ಕೂಡ ಈ ರಸ್ತೆ ಗುಂಡಿಗಳನ್ನ ನಾವು ಗಮನಿಸಬಹುದು. ಸೊ ಅದಕ್ಕೇನಾದ್ರೂ ಮುಕ್ತಿ ಸಿಗುತ್ತಾ? ಈಗಾಗಲೇ ಡೆಡ್ ಲೈನ್ ಅನ್ನ ಕೂಡ ಹೊರಡಿಸಿದ್ದಾರೆ. ಸೊ ಹಾಗೆ ಇವತ್ತು ನಿನ್ನೆ ನೋಡಿ ನೈಟ್ DCM DK Shivakumar ಅವರು ದೆಹಲಿಗೆ ಹೋಗಿದ್ದಾರೆ. ಅಂದ್ರೆ ಒಂದು ಕಡೆ ತೆರೆಮರೆಯಲ್ಲಿ ಅವರು ಕಸರತ್ತನ್ನ ಕೂಡ ಮಾಡ್ತಿದ್ದಾರೆ. ಆ ಸ್ಥಾನವನ್ನ ಹೇಗಾದ್ರೂ ಮಾಡಿ ಶತಾಯಗತಾಯವಾಗಿ ಗಿಟ್ಟಿಸ್ಕೊಳ್ಬೇಕು, ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ಸೊ ಮೊನ್ನೆ ಮೊನ್ನೆ ಅಷ್ಟೇ ಹೋದಂತ ಪದೇ ಪದೇ ದೆಹಲಿಗೆ ಹೋಗ್ತಿದ್ದಾರೆ. ಮೊನ್ನೆ ಅಧಿಕಾರಿಗಳು ಅಂದ್ರೆ ಈ ನೀರಿನ ಇಲಾಖೆ ಅಧಿಕಾರಿಗಳ ಸಭೆ ಆ ನೆಪದಲ್ಲಿ ಹೋಗಿದ್ರು. ಈಗ ಮತ್ತೆ ಈ ಮತಗಳತನ ವರದಿ ಇಟ್ಕೊಂಡು ದೆಹಲಿಗೆ ಹೋಗಿದ್ದಾರೆ, ಹೈಕಮಾಂಡ್ ನಾಯಕರ ಜೊತೆ ಭೇಟಿ ಮಾಡಬೇಕು ಅಂತ ಹೇಳಿ. ಸೊ ಎಲ್ಲಾ ಸುದ್ದಿಗಳನ್ನ ನೋಡೋಣ, ಅದಕ್ಕೂ ಮುನ್ನ ಹೆಡ್ಲೈನ್ಸ್.
ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಖೈದಿಗಳ ಬಿಂದಾಸ್ ಲೈಫ್, ಹಳೆ ವಿಡಿಯೋ ಅಂತ ಅಧಿಕಾರಿಗಳ ರಿಪೋರ್ಟ್. ಎನ್ಸಿಆರ್ ಬಳಿಕ ತನಿಖೆ ಚುರುಕು.
ಡಿ ಗ್ಯಾಂಗ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ, ಇವತ್ತು ಫಿಕ್ಸಿಂಗ್ ಡೇಟ್ ಫಾರ್ ಟ್ರಯಲ್ ವಿಚಾರಣೆ, ಕೋರ್ಟ್ನತ್ತ ಎಲ್ಲರ ಚಿತ್ತ.
ದೆಹಲಿಯಲ್ಲಿ ಸಿದ್ದು ಡಿನ್ನರ್ ದಾಳ, ಹೈಕಮಾಂಡ್ ಮುಂದೆ ಶಕ್ತಿ ಪ್ರದರ್ಶನಕ್ಕೆ ಸಿಎಂ ಸಜ್ಜು. ನಿನ್ನೆ ರಾತ್ರಿಯೇ ದೆಹಲಿಗೆ ಡಿಕೆ ದೌಡು.
RSS ದೇಣಿಗೆ ಯಾವ ರೂಪದಲ್ಲಿ ಬರುತ್ತೆ? ರಾಷ್ಟ್ರಮಟ್ಟದಲ್ಲಿದ್ರೂ ನೋಂದಣಿ ಯಾಕಿಲ್ಲ? ಮೋಹನ್ ಭಾಗವತ್ಗೆ ಪ್ರಿಯಾಂಕ್ ಖರ್ಗೆ. ಕಬ್ಬು ಬೆಳೆಗಾರರ ಜೊತೆಗಿನ ಸಂಧಾನ ವಿಫಲ. ಮುಧೋಳದಲ್ಲಿ ಇವತ್ತು ಬೃಹತ್ ರ್ಯಾಲಿ, ಏನಾದ್ರೂ ಆದ್ರೆ ಜಿಲ್ಲಾಡಳಿತವೇ ಹೊಣೆ ಅಂತ ರೈತರ ಎಚ್ಚರಿಕೆ.
ಎಸ್ ನೋಡಿ, ಇವತ್ತು ಡಿ ಗ್ಯಾಂಗ್ಗೆ ಮಹತ್ವದ ದಿನ, ನಿರ್ಣಾಯಕ ದಿನ. ಒಂದು ಕಡೆ ಡಿ ಗ್ಯಾಂಗ್ಗೆ ಡಬಡವ ಶುರುವಾಗ್ಬಿಟ್ಟಿದೆ. ಹೇಳಿ ಕೇಳಿ ನಟ ದರ್ಶನ್ ಜೈಲಿನಲ್ಲಿ ವಿಲವಿಲ ಅಂತ ಹೇಳಿ ಒದ್ದಾಡ್ತಿದ್ದಾರೆ. ಅದರ ನಡುವೆ ಇವತ್ತು ಟ್ರಯಲ್ ದಿನಾಂಕ ಕೂಡ ಮಾಡಲಿದೆ ಕೋರ್ಟ್. ದರ್ಶನ್ ಮತ್ತು ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಕಳೆದ ಬಾರಿ ಚಾರ್ಜ್ ಫ್ರೇಮ್ ನಿಗದಿ ಮಾಡಿತ್ತು ಕೋರ್ಟ್. ಎಲ್ಲ ಆರೋಪಿಗಳು ಇವತ್ತು ಕೋರ್ಟ್ಗೆ ಹಾಜರಾಗಲು ಸೂಚನೆ ಕೊಟ್ಟಿದ್ದಾರೆ. ದರ್ಶನ್ ಸೇರಿ 6 ಜನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾದ್ರೆ ಬೆಳಗ್ಗೆ 11 ಗಂಟೆ ಬಳಿಕ ಟ್ರಯಲ್ ದಿನಾಂಕ ನಿಗದಿ ಮಾಡಲಿದ್ದಾರೆ ಕೋರ್ಟ್. ನೋಡಿ, ಇವತ್ತು ದರ್ಶನ್ ಮತ್ತು ಗ್ಯಾಂಗ್ ಏನಿದೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಡಿ ಗ್ಯಾಂಗ್ ಅನುಭವಿಸ್ತಾ ಇರುವಂತಹ ಸಂಕಷ್ಟ ಒಂದಲ್ಲ ಎರಡಲ್ಲ. ಇವತ್ತು ಟ್ರಯಲ್ ದಿನಾಂಕ ಕೂಡ ನಿಗದಿ ಮಾಡಲಿದೆ ಕೋರ್ಟ್. ಹಿಂದೆ 64ನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಆರೋಪಿಗಳನ್ನ ಎಲ್ಲರನ್ನ ಕರ್ಕೊಂಡು ಹೋಗಿದ್ರು, ಹಾಜರುಪಡಿಸಿದ್ರು ಪರಪ್ಪನ ಅಗ್ರಹಾರದಿಂದ ಬಿಗಿಭದ್ರತೆಯಲ್ಲಿ.
ಹೌದು.
ಆ ಸಂದರ್ಭದಲ್ಲಿ ದೋಷಾರೋಪ ಹೊರಡಿಸಿದಂತಹ ಸಂದರ್ಭದಲ್ಲಿ ಎಲ್ಲ ಆರೋಪಿಗಳು ನಿರಾಕರಿಸ್ಬಿಟ್ರು.
ಹೌದು.
ಇವೇನು ಆರೋಪ ಮಾಡ್ತಿದ್ರ ಅಂದ್ರೆ ಈ ಸಾಕ್ಷಿಗಳನ್ನ ಮುಂದಿಟ್ಕೊಂಡು ಪ್ರಶ್ನೆಗಳನ್ನ ಕೇಳ್ತಾ ಹೋದಂತಹ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ನಾವೆಲ್ಲ ಇದೆಲ್ಲ ಸುಳ್ಳು ನೀವು ಹೇಳ್ತಾ ಇರೋದು, ನಾವು ಯಾವುದೇ ರೀತಿಯಾದಂತಹ ತಪ್ಪನ್ನ ಮಾಡಿಲ್ಲ ಅಂತ ಹೇಳಿ ಕೂಡ ಹೇಳಬಿಟ್ರು. ಸೊ ಹಾಗಾಗಿ ಆ ವಿಚಾರಣೆಯನ್ನ ಕೂಡ ಮುಂದೂಡಿಕೆ ಮಾಡಿದ್ರು. ಅವರು ಆ ತರ ಹೇಳ್ದಾದ್ಮೇಲೆ ಮತ್ತೇನು ವಿಚಾರಣೆ ಮಾಡಕ್ಕಾಗತ್ತಾ?
ಅಲ್ಲ, ವಿಚಾರಣೆ ಒಂದ್ ಕಡೆ, ಈಗ ಮತ್ತೆ <clears throat> ಇವಾಗ ಟ್ರಯಲ್ ಶುರುವಾಗುತ್ತೆ ಈಗ ಅಲ್ವಾ?
ಇಲ್ವಲ್ಲ. ಎಸ್. ಹ್ಮ್ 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 ಹ್ಮ್
ಈಗಾಗಲೇ ಒಂದು ಸಲ ಟ್ರಯಲ್ ಆರಂಭ ಆಗಿತ್ತು, ಅದಾದ್ಮೇಲೆ ಒಂದು ವರದಿಯನ್ನ ಕೊಟ್ಟಿರ್ತಾರೆ.
ಎಸ್.
ಆ ವರದಿಯಲ್ಲಿ ಅದೇನಿರುತ್ತಲ್ಲ ಅಂಶಗಳು ಅಥವಾ ಅದೇನೆಲ್ಲ ಆರೋಪಗಳಿರುತ್ತೋ, ಅಂದ್ರೆ ನಿಜವಾಗ್ಲೂ ಕೂಡ ಇವರೆಲ್ಲ ಅಪರಾಧಿನ ಅಥವಾ ಆರೋಪಿಗಳ ಅಂತ ಹೇಳಿ ಮೊನ್ನೆ ಅಷ್ಟೇ, ಅಂದ್ರೆ ನವೆಂಬರ್ 3ನೇ ತಾರೀಕು ಈ ಒಂದು ವಿಚಾರಣೆ ನಡೆದಿರುತ್ತೆ.
ಹ್ಮ್ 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 ಹೌದು.
ಆ ವಿಚಾರಣೆಗೆ ಪ್ರತಿಯೊಬ್ಬ ಆರೋಪಿ ಕೂಡ ಹಾಜರಾಗಬೇಕು. ಹಾಜರಾಗಿಲ್ಲ ಅಂತಂದ್ರೆ ಅಲ್ಲಿ ಬೇಕಾದ್ರೆ ಬೇರೆ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ಬಹುದು ಅಂತ ಹೇಳಿ ಕೋರ್ಟ್ ಇಂದ ಸೂಚನೆ ಬರುತ್ತೆ.
ಹ್ಮ್
ಆ ಹಿನ್ನೆಲೆ ಏನಾಗುತ್ತೆ ದೀಪಾ, ಎಲ್ಲಾ ಆರೋಪಿಗಳು ಆ ಪೊಲೀಸರೇ ಕರ್ಕೊಂಡೋಗಿ ಹಾಜರುಪಡಿಸ್ತಾರೆ ಕೋರ್ಟ್ಗೆ.
ಹೌದು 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 ಹೌದು.
ಈ ಹಿಂದೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅದು ಇದು ಅಂತಿತ್ತು. ಆದ್ರೆ ಮೊನ್ನೆ ನವೆಂಬರ್ 3ನೇ ತಾರೀಕೇನು ವಿಚಾರಣೆ ನಡೆದಿತ್ತಲ್ಲ, ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಕೋರ್ಟ್ಗೆ ಬಂದು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಒಂದು ಸೂಚನೆಯನ್ನ ಕೊಡ್ತಾರೆ.
ಹ್ಮ್ ಹ್ಮ್
ಸರಿ, ಆವತ್ತು ಏನಾಗಿತ್ತು?
ಹ್ಮ್ ಹ್ಮ್
ಆವತ್ತು ದೋಷಾರೋಪ ಪಟ್ಟಿ ನಿಗದಿ ಆಗುವಂತ ಸಾಧ್ಯತೆ ಇದೆ. ಅವತ್ತು ದೋಷಾರೋಪ ಪಟ್ಟಿ ಅಂತಂದ್ರೆ ಆ ಒಂದು ದೋಷಾರೋಪ ಪಟ್ಟಿಯಲ್ಲಿ ಯಾವ ಯಾವ ಆರೋಪಿಗಳ ಮೇಲೆ ಏನೆಲ್ಲ ಆರೋಪಗಳು ಇದೆ ಅನ್ನುವಂಥದ್ದು ಆ ಜಡ್ಜ್ ಓದ್ಬಿಟ್ಟು ಅವ್ರಿಗೆ ಹೇಳ್ಬೇಕಾಗತ್ತೆ.
ಹೌದು ಹೌದು. ಹ್ಮ್
ಹೇಳುವಂತ ಸಂದರ್ಭದಲ್ಲಿ ಅವ್ರು ಅದನ್ನ ಒಪ್ಕೊಳ್ತಾರಾ ಅಥವಾ ಒಪ್ಕೊಳ್ಳೋದಿಲ್ವಾ, ಯಾವ ರೀತಿಯಾಗಿ ಆಗತ್ತೆ ಅಥವಾ ಮುಂದೆ ಏನಾಗುತ್ತೆ ಅನ್ನುವಂಥ ಪ್ರಶ್ನೆ ಎಲ್ಲರಿಗೂ ಇತ್ತು.
ಹ್ಮ್
ಅದಾದ ನಂತರ ನೋಡಿ, ಅವತ್ತೇನಾದ್ರೂ ಅವ್ರು ಒಪ್ಕೊಂಡಿದ್ರೆ ಅದು ಬೇರೆನೇ ಸೀನ್ ಆಗ್ತಾ ಇತ್ತು, ಶಿಕ್ಷೆ ಪ್ರಕಟ ಆಗ್ತಾ ಇತ್ತು, ಅಥವಾ ಅವ್ರು ಮುಗೀತು, ಅಲ್ಲಿಗೆ ಯಾವ ವಿಚಾರಣೆನೂ ನಡೆಯಲ್ಲ, ಯಾವ ಕ್ವಶನ್ ಯಾರು ಕೇಳಲ್ಲ, ಮುಗೀತು, ಇವಾಗ ನಾವು ಮಾಡಿದೀನಿ ತಪ್ಪಂತ ಒಪ್ಕೊಂಡ್ಬಿಟ್ರೆ ಮುಗಿದೋಯ್ತಲ್ಲ.
ಖಂಡಿತವಾಗ್ಲೂ ಶಿಕ್ಷೆಯ ಪ್ರಕಟ ಆಗ್ತಾ ಇತ್ತು ಅವತ್ತು. ಹ್ಮ್ ಹ್ಮ್ ಹೌದು ಹೌದು ಹೌದು
ಹಾಗಾಗಿ ಅವ್ರಿಗೆ ಮುಂಚೆನೆ ಲಾಯರ್ಸ್ ಹೇಳ್ಕೊಟ್ಟಿರ್ತಾರೆ, ಯಾರಿಗೆ ಹೇಳಿ ಆರೋಪಿಗಳಿಗೆ ಹೇಳ್ಕೊಟ್ಟಿರ್ತಾರೆ.
ಹೌದು. ಆಬ್ವಿಯಸ್ಲಿ ಈಗ ಒಂದು ಕೇಸನ್ನ ಹ್ಯಾಂಡಲ್ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರಿಗೆ ಗೊತ್ತಿರತ್ತೆ ಯಾವ ರೀತಿ.
ಇಲ್ಲ, ನಾವು ವಿಚಾರಣೆ ಏನಿದೆ ಅದನ್ನ ನಾವು ಎದುರಿಸ್ಕೊಳ್ತೀವಿ, ಅಥವಾ ಕೋರ್ಟ್ ಹಿಯರಿಂಗ್ಸ್ ಇರುತ್ತಾ ಅದನ್ನ ನಾವು ಎದುರಿಸ್ಕೊಳ್ತೀವಿ, ಅಥವಾ ಅದೇನಿರುತ್ತೋ ಪ್ರೊಸೀಜರ್ ಅದನ್ನ ನಾವು ಎದುರಿಸ್ಕೊಂಡು ಹೋಗ್ತೀವಿ, ಆದ್ರೆ ನಾವು ಇದನ್ನ ಮಾತ್ರ ಒಪ್ಪೋದಿಲ್ಲ ಅಂತ ಹೇಳಿ ಅವ್ರು ಯಾವುದೇ ಒಂದು ಆರೋಪಗಳನ್ನ ಒಪ್ಪೋದಿಲ್ಲ.
ಹಾ, ಹೌದು. ಹ್ಮ್
ಆದ್ರೆ ಅಷ್ಟು ಸುಲಭ ಅಲ್ಲ, ಇವರೆಲ್ಲವೂ ಕೂಡ ಸುಳ್ಳು ಅಂತ ಹೇಳ್ಬಿಟ್ರೆ ಕೋರ್ಟ್ ಅದಕ್ಕೆ ಮಾತ್ರ ಒಪ್ಕೊಳ್ಳೋದಿಲ್ಲ ಅಲ್ವಾ?
ಹೌದು. ಹ್ಮ್ ಯಾಕಂದ್ರೆ ವಿಚಾರಣೆ ಮಾಡ್ಬೇಕಾಗತ್ತೆ, ಸಾಕ್ಷಿಗಳ ವಿಚಾರಣೆ ಆಗತ್ತೆ, ಅವೆಲ್ಲವನ್ನ ಕೂಡ ದಾಖಲಿಸಿಕೊಳ್ಳಲಾಗತ್ತೆ, ಒಂದು ಚಾರ್ಜ್ ಶೀಟ್ ಅನ್ನ ಕೂಡ ರೆಡಿ ಮಾಡ್ಲಾಗತ್ತೆ, ಅದನ್ನ ಪಾರ್ಟಿ ಸವಾಲಿಗೂ ಕೂಡ ಕಳಿಸಲಾಗತ್ತೆ.
ಸರಿ, ಇವಾಗ ಇಷ್ಟು ದಿನ ವಿಚಾರಣೆ ಮಾಡ್ಬೇಕಾಗತ್ತೆ. ಆಮೇಲೆ ಅವತ್ತೇನು ಡೀಟೇಲ್ಸ್ ಕೊಟ್ಟಿದ್ರು
ತದನಂತರ ಏನಾಗತ್ತೆ, ಆಗ ತೀರ್ಪು ಹೊರಬೀಳುತ್ತೆ. ಈ ಒಂದು ಪ್ರಕರಣದಲ್ಲಿ ಏನಪ್ಪಾ ಅಂತಂದ್ರೆ ಈಗಾಗಲೇ ನೋಡಿ ಆರೋಪಿಗಳು ಹೇಳಿದಾಗ ಎಲ್ಲವೂ ಸುಳ್ಳು ಸುಳ್ಳು ಅಂತ ಹೇಳ್ಬಿಟ್ಟು ಒಪ್ಕೊಂಡು ಬಿಟ್ಟಿದ್ದಾರೆ. ಸೊ ಈಗ ಬರೋಬ್ಬರಿ ಇಷ್ಟೆಲ್ಲ ಆರೋಪಿಗಳ ವಿಚಾರಣೆ ಮಾಡೋದು ಸರಿಸುಮಾರು ಒಂದು ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, ಹೇಳಕ್ಕಾಗಲ್ಲ.
ಆಗ್ಬೋದು.
ಯಾಕಂತಂದ್ರೆ ಸಿಕ್ಕಾಪಟ್ಟೆ ಎವಿಡೆನ್ಸ್ ಕೂಡ ಇದಾವೆ, ಅವೆಲ್ಲವೂ ಕೂಡ ವಿಚಾರಣೆ ಮಾಡ್ಬೇಕಾಗತ್ತೆ, ಅವೆಲ್ಲವೂ ಕೂಡ ದಾಖಲಿಸ್ಕೊಳ್ಬೇಕಾಗತ್ತೆ. ಒಂದು ಕಡೆ ಆ ಎವಿಡೆನ್ಸ್ ಅನ್ನ ಎಲ್ಲವೂ ಕೂಡ FSLಗೂ ಕೂಡ ಕಳಿಸ್ಕೊಡ್ಲಾಗಿತ್ತು. ಈಗ ಟೆಕ್ನಿಕಲ್ ಎವಿಡೆನ್ಸ್ ಆಗಿರ್ಬೋದು, FSL ತಂತ್ರಜ್ಞರು ಏನ್ ಹೇಳ್ತಾರೆ ಅದನ್ನು ಕೂಡ ದಾಖಲಿಸಿಕೊಳ್ಳಲಾಗುತ್ತೆ. ತದನಂತರ ಯಾವ ರೀತಿ ವಿಚಾರಣೆ ಮಾಡ್ತಾರೆ ಆರೋಪಿಗಳದ್ದು. ನಿಜಕ್ಕೂ ಇವತ್ತು ಹೇಳ್ಬೇಕಂತಂದ್ರೆ ಮಹತ್ವದ ದಿನ ಅಂತ ಹೇಳ್ಬೋದು ಎಲ್ಲ ಆರೋಪಿಗಳಿಗೆ.
ಆಮೇಲೆ ಇವರೆಲ್ಲ ಸುಳ್ಳು ಅಂತ ಹೇಳ್ಬಿಟ್ರೆ ಅಷ್ಟು ಸುಲಭ ಅಲ್ಲ ಅದು.
ಹ್ಮ್ ಹೌದು
ಇವಾಗ ಎಲ್ಲವೂ ಕೂಡ ಆರೋಪಗಳು ಸುಳ್ಳು ಅಂತ ಹೇಳಿ ಡಿ ಗ್ಯಾಂಗ್ ಅಥವಾ ಎಲ್ಲಾ ಆರೋಪಿಗಳು, ದರ್ಶನ್ ಇರ್ಬೋದು, ಪವಿತ್ರ ಗೌಡ ಇರ್ಬೋದು, ತದನಂತರ ಅವ್ರ ಗ್ಯಾಂಗ್ ಎಲ್ಲರೂ ಕೂಡ ಒಂದೇ ಮಾತನ್ನ ಹೇಳಿರ್ತಾರೆ, ಯಾವುದೇ ಆರೋಪಗಳನ್ನ ಅವ್ರು ಒಪ್ಕೊಳ್ಳೋದಿಲ್ಲ.
ಹೌದು.
ಸರಿ, ಹಂಗಂತ ಹೇಳಿ ಈಗ ಕೋರ್ಟ್ ಅಥವಾ ಜಡ್ಜ್ ಅದನ್ನೇ ನಂಬ್ಕೊಳ್ಳೋದಿಲ್ಲ.
ಹ್ಮ್ ಹೌದು, ಯಾಕಂದ್ರೆ ಎವಿಡೆನ್ಸ್ಗಳಿದಾವಲ್ಲ.
ಸರಿ, ಇವಾಗ ಇಷ್ಟು ದಿನ ಪೊಲೀಸವ್ರು ಏನ್ ದಬ್ಬಾಕಿದ್ದಾರೆ? ಪೊಲೀಸರು ಇಷ್ಟು ದಿನ ಅವ್ರ ತನಿಖೆ ನಡೆಸಿ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಸುಖ ಸುಮ್ನೆ ಅಷ್ಟೊಂದು ಆರೋಪಗಳಂತೂ ಅವ್ರು ಹೊರಸಕ್ಕೆ ಸಾಧ್ಯ ಇಲ್ಲಲ್ಲ.
ಹೌದು, ಹತ್ತತ್ರ 3000 ಚಾರ್ಜ್ ಶೀಟ್.
ಒಂದ್ ರೀತಿಯಾಗಿ ಅದೇನೋ ಗ್ರಂಥಾಲಯ ಇರುತ್ತಲ್ಲ, ಆ ರೀತಿಯಾಗಿ ಒಂದು ಆರೋಪಗಳ ಪಟ್ಟಿಯನ್ನ ಇವ್ರಿಗೆ ನಿಗದಿಪಡಿಸ್ತೀವಿ ಅಂತ ಹೇಳಿ ಮುಂದೆ ಬಂದಿದ್ರು. ಹಾಗಾಗಿ ಸದ್ಯಕ್ಕೆ ಯಾವುದೇ ಆರೋಪವನ್ನ ಒಪ್ಕೊಳ್ಳಿಲ್ಲ, ಯಾವುದೇ ಒಬ್ಬ ಆರೋಪಿ ಇದ್ರು ಕೂಡ ಯಾರು ಕೂಡ ಅಲ್ಲಿ ಒಪ್ಕೊಳ್ಳಿಲ್ಲ ಡಿ ಗ್ಯಾಂಗ್ ನಲ್ಲಿ. ಹಾಗಾಗಿ ಬಹುಶಃ ಇವತ್ತಿನಿಂದ ಅಂದ್ರೆ ನವೆಂಬರ್ 3ನೇ ತಾರೀಕೆ ಇನ್ನೇನು ವಿಚಾರಣೆ ಮುಂದೂಡಿಕೆ ಆಗುತ್ತೆ, ತದನಂತರ ಅವ್ರಿಗೆ ಟ್ರಯಲ್ ಆರಂಭ ಆಗುತ್ತೆ ಅಂತ ಹೇಳಿ ಅವತ್ತೇ ಒಂದು ಸೂಚನೆ ಕೊಟ್ಟಿರುತ್ತೆ ಕೋರ್ಟ್.
ಹೌದು.
ಆದ್ರೆ ಇಲ್ಲಿ ಏನಂತ ಹೇಳುತ್ತೆ ಅವತ್ತೇ ಕೋರ್ಟ್ ಅಂತಂದ್ರೆ, ಜಡ್ಜ್ ಅವತ್ತೇ ಏನ್ ಹೇಳ್ತಾರೆ ಅಂತಂದ್ರೆ, ನೋಡಿ ನಿಮಗೆ ಒಂದಷ್ಟು ಟೈಮ್ ಕೊಡ್ತೀವಿ, ಡೆಡ್ ಲೈನ್ ಟೈಮು. ಇವಾಗ ಇವರು ಕೋರ್ಟ್ ಅಲ್ಲಿ ಇವಾಗ ಟ್ರಯಲ್ ಆರಂಭ ಮಾಡ್ತಾರೆ, ಹೌದು, ಹಂಗಂತ ಹೇಳಿ ಇವರು 1 ವರ್ಷ 2 ವರ್ಷ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ದೀಪ ಈಗ. ಯಾಕೆ ಅಂತಂದ್ರೆ ಇದು ಮೊದಲನೇ ಬಾರಿ ಅಲ್ಲ ಟ್ರಯಲ್ ನಡೀತಾ ಇರೋದು.
ಹೌದು ಹೌದು ಹೌದು.
ಹಾಗಾಗಿ ಇವಾಗ ಫೈನಲಿ ಡೆಡ್ ಲೈನ್ ಅಂತ ಅಂದ್ರೆ ಫೈನಲ್ ಟ್ರಯಲ್ ಈಗ ನಡೀತಾ ಇದೆ, ಇವಾಗಿಂದ ಆರಂಭ ಆಗುತ್ತೆ ಅಂತಂದ್ರೆ ಇವತ್ತು ಯಾವತ್ತಿಂದ ಈ ಒಂದು ಟ್ರಯಲ್ ಆರಂಭ ಆಗುತ್ತೆ ಅನ್ನುವಂಥ ಡೇಟ್ ಏನಿದೆಯಲ್ಲ ಅದು ಇವತ್ತು ಫಿಕ್ಸ್ ಆಗುತ್ತೆ.
ಹ್ಮ್ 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 ಓಕೆ. ಹ್ಮ್
ಡೇಟ್ ಫಿಕ್ಸ್ ಆದ ನಂತರ ಆದಷ್ಟು ಬೇಗ ಟ್ರಯಲ್ ಎಲ್ಲ ಕಂಪ್ಲೀಟ್ ಮಾಡಿ ಮತ್ತೆ ಅದು ವರದಿ ಕೊಡಬೇಕು ಅಂತ ಹೇಳಿ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ.
ಎಸ್. ಹೌದು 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 ಹೌದು.
ಹಾಗಾಗಿ ನೋಡ್ಬೇಕಾಗತ್ತೆ ಅದ್ ಏನೇನ್ ಮಾಡ್ತಾರೋ ಅಂತ ಹೇಳಿ.
ಇವತ್ತೆಲ್ಲ ಆರೋಪಿಗಳನ್ನ ಹೋಗಿ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಲಾಗುತ್ತೆ ಇವತ್ತು.
ಅದ್ರಲ್ಲೂ ಕೂಡ ಅದ್ರಲ್ಲೂ ನೋಡಿ ಇಷ್ಟೊಂದು ಆರೋಪಗಳು, ದರ್ಶನ್ ಕೇಸ್ ಇರ್ಬೋದು ಅಥವಾ ಈ ಒಂದು ದರ್ಶನ್ ವಿಚಾರ ಅಂತ ಬಂದಾಗ ಮೊದಲನೇದಾಗಿ ಇತ್ತೀಚೆಗಷ್ಟೇ ನಾವೇನು ಪರಪ್ಪನ ಅಗ್ರಹಾರ ಜೈಲ್ ಸ್ಟೋರಿ ನೋಡ್ತಾ ಇದೀವಿ, ಯಾವ ರೀತಿ ಅವ್ರಿಗೆ 5 ಸ್ಟಾರ್ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು, ಯಾವ ರೀತಿ ಅವ್ರಿಗೆ ರಾಜಾತಿಥ್ಯವನ್ನ ಕೊಡ್ಲಾಗ್ತಾ ಇದೆ ಇಲ್ಲಿ ನೋಡಿ. ರೋಶಿನಿ ನೋಡಿದ ಹಾಗೆ ಅವ್ರಿಗೆ ಎಷ್ಟರ ಮಟ್ಟಿಗೆ ಸೌಲಭ್ಯವನ್ನ ಕೊಡ್ತಿದ್ದಾರೆ. ಈ ದರ್ಶನ್ ವಿಚಾರದಲ್ಲಿ ಹಾಸಿಗೆ ದಿಂಬು ಕೊಡಕ್ಕಾಗ್ತಾ ಇಲ್ಲ ಜೈಲಧಿಕಾರಿಗಳಿಗೆ. ಅಷ್ಟರ ಮಟ್ಟಿಗೆ ಅವ್ರು ಮಾಡಿರುವಂತಹ ತಪ್ಪು ಎಲ್ಲವೂ ಕೂಡ ಗೊತ್ತಿದ್ರು ಅವ್ರಿಗೆ ಕುಡಿಯೋದಕ್ಕೆ ಡ್ರಿಂಕ್ಸ್ ಆಗಿರ್ಬೋದು, ಸಿಗರೇಟು, ಚಿಕನ್, ಫೋನು ಎಲ್ಲವನ್ನ ಕೂಡ ಒದಗಿಸಿ ಕೊಡ್ತಿದ್ದಾರೆ. ಆದ್ರೆ ದರ್ಶನ್ ವಿಚಾರದಲ್ಲಿ ಯಾಕೆ ಕೊಡ್ತಾ ಇಲ್ಲ? ಅವರ ವಕೀಲರು ಕೂಡ ಇದನ್ನೇ ವಾದವನ್ನ ಮಾಡ್ಬೋದು. ಅಂತಂದ್ರೆ ಈಗ ಆ ಒಂದು ವಿಡಿಯೋ ತನಿಖೆ ಆಗುತ್ತೆ, ಅದು ಹಳೆಯದ ಅಥವಾ ಹೊಸದು ಅಂತ ಕೂಡ ತನಿಖೆ ಮಾಡ್ಲಾಗತ್ತೆ.
ಇಲ್ಲ, ಅದ್ರಲ್ಲಿ ಈಗ ಹೊಸದು ಅಂತ ಹೇಳಿ ಪ್ರೂವ್ ಆಗ್ತಾ ಇದೆ.
ಹ್ಮ್ ಹ್ಮ್ ಹೌದಾ?
ಯಾಕೆ ಗೊತ್ತಾ, ಅಲ್ಲಿರುವಂತ ಸಿಬ್ಬಂದಿ ಏನ್ ಮಾಡಿದಾರಂತೆ, ಒಂದು ವಿಡಿಯೋನ ಅಂತಂದ್ರೆ ಒಂದು ಪ್ರೂಫ್ ಅನ್ನ ಕೊಟ್ಟಿದ್ದಾರೆ.
ಹ್ಮ್ ಓಕೆ.
ಏನು ಇದೆಲ್ಲವೂ ಕೂಡ ಹಳೇದು, ಇವಾಗೆಲ್ಲ ಸುಮಾರು 3-4 ವರ್ಷದ ಹಳೆ ವಿಡಿಯೋಸ್ ಅಂತ.
ಹ್ಮ್ ಹ್ಮ್ ಹ್ಮ್
ಆದ್ರಲ್ಲಿ ಏನಾಗಿದೆ ಗೊತ್ತಾ, ಆ ವಿಡಿಯೋಸ್ ಅವ್ರು ರೆಕಾರ್ಡ್ ಮಾಡುವಂತ ಸಂದರ್ಭದಲ್ಲಿ ಇವಾಗ ನನ್ನ ಬ್ಯಾಕ್ ಸೈಡ್ ಒಂದು ಕ್ಯಾಲೆಂಡರ್ ಹಾಕಿದ್ರೆ ಅದ್ರಲ್ಲಿ ಡೇಟ್ ಕಾಣಿಸುತ್ತಲ್ವಾ, ಯಾವ ಡೇಟಲ್ಲಿ ಈ ಒಂದು, ಯಾವ ಡೇಟಲ್ಲಿ ಈ ದಿನಾಂಕ ಏನು, ಇವತ್ತಿನ ಯಾವ ಡೇಟಲ್ಲಿ ಕೂತಿದ್ದೀನಿ ಅನ್ನುವಂಥದ್ದು ಆ ವಿಡಿಯೋದಲ್ಲಿ ಕ್ಲೀನ್ ಆಗಿ ರೆಕಾರ್ಡ್ ಆಗ್ಬಿಟ್ಟಿದೆ.
ಓಕೆ. ಹ್ಮ್ ಹ್ಮ್ ಹೌದು. ಹ್ಮ್
ನಿಜವಾಗ್ಲೂ ಈ ಒಂದು ವರದಿ ಕೊಡುವಂತ ಸಂದರ್ಭದಲ್ಲಿ ಅಥವಾ ಒಂದು ರಿಪೋರ್ಟ್ ಏನ್ ಕೊಟ್ಟಿದಾರಲ್ಲ, ಇಲ್ಲ ಇದು ಹಳೆ ವಿಡಿಯೋ ಅಂತ ಹೇಳಿ, ಅದ್ರಲ್ಲಿ ಇವ್ರು ಯೋಚನೆ ಮಾಡಿ ಕೊಡ್ಬೇಕಿತ್ತು ಅಲ್ವಾ?
ಹೌದು.
ಅಥವಾ ಇವ್ರು ಅಷ್ಟೊಂದು ದಡ್ರ ಅಥವಾ ಏನೋ ಬುದ್ಧಿವಂತರ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್
ಬ್ಯಾಕ್ ಸೈಡ್ ಅಲ್ಲಿ ಇದೇ ತಿಂಗಳು ನವೆಂಬರ್ ಡೇಟ್ ಇದೆ, ಅದರಲ್ಲಿ 2025 ನವೆಂಬರ್ನ ಡೇಟ್ ಇದೆ ಅದರಲ್ಲಿ, ಆ ಕ್ಯಾಲೆಂಡರ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಎಲ್ಲವೂ ಕೂಡ ಅದ್ರಲ್ಲಿ ಗೊತ್ತಾಗ್ಬಿಟ್ಟಿದೆ ಏನು ಈ ವಿಡಿಯೋಸ್ ಇದೆಯಲ್ಲ ಇವಾಗ ವೈರಲ್ ಆಗ್ತಾ ಇರುವಂತದ್ದು ಹಳೆ ವಿಡಿಯೋ ಏನಲ್ಲ ಅಂತ ಹೇಳಿ.
ಹೌದು ಹೌದು.
ಹಾಗಾಗಿ ಅದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪರಪ್ಪನ ಅಗ್ರಹಾರ ಜೈಲಿಗೆ ಒಂದಷ್ಟು ಅಧಿಕಾರಿಗಳು ಅಥವಾ ಈ ಸಂಬಂಧಪಟ್ಟಂತಹ ಸಿಬ್ಬಂದಿ ಏನಿದೆಯಲ್ಲ ಇವತ್ತು ಭೇಟಿ ಕೊಡ್ತಾ ಇದ್ದಾರೆ.
ಹಾ, ಎಸ್, ಏನಪ್ಪಾ ಅಂತಂದ್ರೆ ಹ್ಮ್
ಭೇಟಿ ಕೊಟ್ಟು ಅದು ದರ್ಶನ್ ವಿಚಾರನೇ ಇರ್ಬೋದು ಅಥವಾ ಬೇರೆ ರೌಡಿ ಶೀಟರ್ಗಳ ವಿಚಾರ ಇರ್ಬೋದು, ಎಲ್ಲವೂ ಕೂಡ ತನಿಖೆ ನಡೆಸ್ತೀವಿ, ಅಲ್ಲಿ ಹೋಗಿ ಏನಾಗ್ತಾ ಇದೆ ಅಥವಾ ಇನ್ನೇನು ಹೊಸ ವಿಡಿಯೋ ಅಂತ ಗೊತ್ತಾಗ್ತಾ ಇದೆಯಲ್ಲ, ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ವಿಚಾರಣೆ ನಡೆಸ್ತೀವಿ, ತನಿಖೆ ನಡೆಸ್ತೀವಿ ಅಂತ ಹೇಳ್ತಿದ್ದಾರೆ.
ಹ್ಮ್ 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 ಎಸ್, ತಾವು ಮಾಡಿರುವಂತಹ ತಪ್ಪು ಅರಿವಾಗ್ಲಿ, ಪಶ್ಚಾತ್ತಾಪ ಕಾಡ್ಲಿ ಅಂತ ಹೇಳಿ ಜೈಲಿಗೆ ಕಳ್ಸಿರ್ತಾರೆ. ಅಂತದ್ರಲ್ಲಿ ಅವ್ರಿಗೆ ರಾಜ್ಯಾತಿಥ್ಯ ಕೊಡ್ತಾರಂತಂದ್ರೆ ಹೊರಗಡೆನೆ ಬಿಡ್ಬೋದಲ್ವಾ?
ಹ್ಮ್
ಹೊರಗಡೆ ಯಾವ ರೀತಿ ಪಾರ್ಟಿ ಮೋಜು ಮಸ್ತಿ ಮಾಡ್ತಾರೆ ಅದೇ ರೀತಿಯಾಗಿ ಜೈಲಿನಲ್ಲಿ ಮಾಡ್ತಿದಾರಂತಂದ್ರೆ ಜೈಲಧಿಕಾರಿಗಳು ಏನ್ ಕಣ್ಮುಚ್ಕೊಂಡು ಕೂತಿದಾರಾ? ಸೊ ಇಲ್ಲಿ ಒಂದ್ ಗೊತ್ತಾಗ್ತಾ ಇರೋದು ಏನಪ್ಪಾ ಅಂತಂದ್ರೆ ಜೈಲಧಿಕಾರಿಗಳು ಅವ್ರ ಜೊತೆಗೆ ಸಾಥ್ ಕೊಟ್ಟಿದ್ದಾರೆ, ಅವ್ರು ಬೆಂಬಲಕ್ಕಿದ್ದಾರೆ. ಮಾಹಿತಿನ ಲೀಕ್ ಮಾಡ್ಬಿಟ್ರು ಅಧಿಕಾರಿಗಳು ಬರ್ತಿದ್ದಾರೆ. ಅವ್ರ ಮೊಬೈಲ್ ಅನ್ನ ಹುಡ್ಕೊಳಕ್ ಹೋದಂತಹ ಸಂದರ್ಭದಲ್ಲಿ ಒಂದೇ ಒಂದು ಮೊಬೈಲ್ ಕೂಡ ಪತ್ತೆ ಆಗಿಲ್ಲ ಅಧಿಕಾರಿಗಳಿಗೆ.
ಹ್ಮ್ ಹೌದು ನೋಡಿ, ಈ ತರ ಇದೆ. ಅದೇನೇ ಇರ್ಲಿ, ಇಲ್ಲಿ ಒಂದು ಇವಾಗ ಏನ್ ಹೇಳಿದ್ವಿ ನಾವು ಅಂತಂದ್ರೆ ಈ ಒಂದು ಆರೋಪಿಗಳು ಇರ್ಬೋದು ಅಥವಾ ಜೈಲಲ್ಲಿ ಇರುವಂತವ್ರು ಯಾರು ಅಲ್ಲಿ ಒಳ್ಳೆ ಕೆಲಸ ಮಾಡಿರೋರಲ್ಲ.
ಎಸ್. ಹ್ಮ್ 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 ಹೌದು.
ಒಬ್ಬೊಬ್ರ ಮೇಲೆ ಸುಮಾರು 10ರಿಂದ 11, 12 ಕೇಸ್ಗಳಿದಾವಲ್ಲಿ.
ಹ್ಮ್.
ಅಲ್ಲ ಯಾವೆಲ್ಲ ಯಾರೆಲ್ಲ ಇವಾಗ ರಾಜಾರೋಷವಾಗಿ ಜೀವನ ಮಾಡ್ತಿದಾರಲ್ಲ, ಆಂಡ್ರಾಯ್ಡ್ ಮೊಬೈಲ್ಗಳು, ಅವ್ರಿಗೆ ಚಿಕನ್ ಊಟ ಇರ್ಬೋದು ಅಥವಾ ಅವ್ರಿಗೆ ಏನೇನ್ ಬೇಕು ಟಿವಿ ವ್ಯವಸ್ಥೆ ಎಲ್ಲವೂ ಕೂಡ ಟೋಟಲಿ ಒಂದು ಜೀವನ ಮಾಡ್ಲಿಕ್ಕೆ ಏನ್ ಬೇಕು ಆರಾಮಾಗಿ ಅದೆಲ್ಲವೂ ಕೂಡ ಸಿಗ್ತಾ ಇದೆ.
ಟಿವಿ. ಹೌದು.
ಮತ್ತೆ ಅಲ್ಲಿರೋರು ಯಾರು ರೇಪಿಸ್ಟ್ಗಳು ಅಥವಾ ಕೊಲೆ ಮಾಡಿರೋರು ಅಥವಾ ಟೆರರಿಸ್ಟ್ಗಳು, ಇಂಥವ್ರಿಗೆ ಸಿಗ್ತಾ ಇರುವಂತದ್ದು ಇದು ರಾಜ್ಯಾತಿಥ್ಯ ಟ್ರೀಟ್ಮೆಂಟ್ಗಳು.
ಹ್ಮ್ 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 ಸೌಲಭ್ಯಗಳು ಅಂದ್ರೆ ದರ್ಶನ್ ವಿಚಾರದಲ್ಲಿ ಯಾಕೆ ಸಿಗ್ತಾ ಇಲ್ಲ?
ಆದ್ರೆ ದರ್ಶನ್ಗೆ ಯಾಕೆ ಈ ತರ ಆಗ್ತಾ ಇದೆ?
ಹಾಸಿಗೆ ದಿಂಬು ಕೇಳ್ತಿದ್ದಾರೆ, ವಿಪರೀತವಾಗಿ ಬೆನ್ನು ನೋವನ್ನ ಅನುಭವಿಸ್ತಿದ್ದಾರೆ. ಅಂತದ್ರಲ್ಲಿ ಕೆಳಗಡೆ ಮಲ್ಕೊಳಕ್ ಆಗ್ತಾ ಇಲ್ಲ ನನಗೆ, ಹಾಸಿಗೆ ದಿಂಬು ಕೊಡಿ ಅಂತ ಹೇಳಿ ಕೇಳ್ತಾ ಇದ್ರು ಕೂಡ ಅವ್ರೇನೋ ಏನು ಕರ್ಲನ್ ಬೆಡ್ ಕೊಡಿ, ನಮ್ಗೆ ಐಷಾರಾಮಿ ಬೆಡ್ ತಂದ್ ಕೊಡಿ ಅಂತ ಏನ್ ಕೇಳ್ತಾ ಇಲ್ವಲ್ಲ?
ಅದರಲ್ಲೂ ಈ ಹಿಂದೆ ಒಂದ್ಸಲಿ ಪರಪ್ಪನಗ್ರಹಾರ ಜೈಲಲ್ಲಿ ದರ್ಶನ್ ಫೋಟೋ ಒಂದು ವೈರಲ್ ಆಗಿತ್ತು, ನೋಡಿದ್ರಲ್ಲ.
ಎಸ್, ಹಾ, ರಾಜ್ಯಾತಿಥ್ಯ ಪಡೆದುಕೊಳ್ಳುವಂತಹ ಸಂದರ್ಭದಲ್ಲಿ.
ಅಂದ್ರೆ ಹೊರಗಡೆ ಕುತ್ಕೊಂಡು ಜಸ್ಟ್ ಒಂದ್ ಸಿಗರೇಟ್ ಇಟ್ಕೊಂಡಿರ್ತಾರೆ ಕೈಯಲ್ಲಿ, ಒಂದು ಕಾಫಿಯನ್ನು ಕುಡಿತಾ ಇರ್ತಾರೆ.
ಹ್ಮ್ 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 ಎಸ್.
ಅವಾಗ್ಲೇ ಅವ್ರಿಗೆ ರಾಜ್ಯಾತಿಥ್ಯ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ, ಅವ್ರಿಗೆ 5 ಸ್ಟಾರ್ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ, ಇದು ಪರಪ್ಪನ ಅಗ್ರಹಾರ ಜೈಲ ಅಥವಾ ಇದು ರೆಸಾರ್ಟಾ ಅನ್ನುವಂತ ಚರ್ಚೆ ಆಗ್ತಾ ಇತ್ತು, ಪ್ರಶ್ನೆ ಮೂಡ್ತಾ ಇತ್ತು, ಏನೇನೋ ಚರ್ಚೆ ಆಗ್ತಾ ಇತ್ತು.
ಹ್ಮ್.
ಇವಾಗ ಇಷ್ಟೊಂದು ಅಪರಾಧಿಗಳಿಗೆ ಅಲ್ಲಲ್ಲ, ಇವಾಗ ಇಷ್ಟೊಂದು ಅಪರಾಧಿಗಳಿಗೆ ಈ ರೀತಿಯಾದಂತ ನೀವು ಜೀವನ ಕೊಡ್ತಾ ಇದ್ದೀರಾ, ಐಷಾರಾಮಿ ಲೈಫ್ ಕೊಡ್ತಾ ಇದ್ದೀರಾ ಅಂತಂದ್ರೆ ಇದಕ್ ಮತ್ತೆ ಯಾರು ಹೊಣೆ, ಇದಕ್ಕೆ ಯಾರು ಮತ್ತೆ ಕಾರಣ?
ಆಗ ಬಳ್ಳಾರಿ ಜೈಲಿಗೆ ಕಳಿಸ್ತಾರೆ ಆವಾಗ.
ಅದ್ರಲ್ಲೂ ಕೂಡ ADGP ಅವರಾಗಿರುವಂತಹ ದಯಾನಂದ್ ಅವರು ಇದ್ದಾರೆ ಅಂತಂದ್ರೆ ಅಲ್ಲಿರುವಂತಹ ಆರೋಪಿಗಳು ಅಪರಾಧಿಗಳು ನಡ್ಗೋಗ್ಬಿಡ್ತಾರೆ ಅನ್ನುವಂತ ಚರ್ಚೆ ಆಗ್ತಾ ಇತ್ತು.
ಈಗ ತಪ್ಪು ಮಾಡೋರು ಮತ್ತೆ ತಪ್ಪು ಮಾಡ್ತಾ ಇರ್ತಾರೆ. ಓ, ನಾವು ಜೈಲಿಗೆ ಹೋದ್ರು ಮತ್ತೆ ಇದೇ ರೀತಿಯಾದಂತ ಸೌಲಭ್ಯಗಳು ಸಿಗುತ್ತೆ, ಅಂತ ಕೂಡ ಅವ್ರೇನು ಹಿಂಜರಿಯಲ್ಲ ತಪ್ಪು ಮಾಡೋದಕ್ಕೆ.
ಹ್ಮ್
ಈಗ ಈ ದರ್ಶನ್ ವಿಚಾರದಲ್ಲಿ ರಾಜ್ಯಾತಿಥ್ಯ ಪಡೆದುಕೊಂಡಿದ್ರು ಅಂತ ಹೇಳಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ಲಾಯ್ತಲ್ಲ, ಆ ಸಂದರ್ಭದಲ್ಲಿ ಜೈಲಧಿಕಾರಿಗಳನ್ನೇ ಸಸ್ಪೆಂಡ್ ಮಾಡ್ಬಿಟ್ರು.
ಹ್ಮ್
ಈಗ ಜೈಲಧಿಕಾರಿಗಳೇ ತಪ್ಪು ಮಾಡಿದ್ದಾರೆ ಅಂತ ಹೇಳಿ ಮೇಲ್ನೋಟಕ್ಕೆ ಎಸ್ ಹ್ಮ್ ಹ್ಮ್ ಹ್ಮ್
ಅಲ್ಲ, ಸಸ್ಪೆಂಡ್ ಮಾಡಿದ್ರು ಇವ್ರು ಏನ್ ಮಾಡ್ತಾರೆ ಗೊತ್ತಾ, ಕಂಪ್ಲೀಟ್ ಆಗಿ ಇವ್ರನ್ನ ಸಸ್ಪೆಂಡ್ ಮಾಡೋದಿಲ್ಲ, ಪರ್ಮನೆಂಟ್ ಅವ್ರಿಗೆ ಸಸ್ಪೆಂಡ್ ಮಾಡೋದಿಲ್ಲ ಅಥವಾ ಅವ್ರನ್ನ ಅಮಾನತು ಮಾಡೋದಿಲ್ಲ. ಏನಕ್ಕೆ ಅಂತಂದ್ರೆ ಒಂದ್ ಸ್ವಲ್ಪ ದಿನ ಮಾತ್ರ. ಅಂತಂದ್ರೆ ಏನ್ ಗೊತ್ತಾ, ಇವಾಗ ಒಂದು ಕ್ಲೀನ್ ಚಿಟ್ ಅಂತ ನಾವೇನ್ ಹೇಳ್ತೀವಿ, ಅಲ್ಲಿ ಏನೋ ಒಂದ್ ತಪ್ಪಾಗ್ತಾ ಇದೆ ಅಂತಂದ್ರೆ ಏನಾದ್ರೂ ಒಂದು ಆನ್ಸರ್ ಮಾಡ್ಲೇಬೇಕಲ್ಲ, ಅದಕ್ಕಾದ್ರೂ ಅಟ್ಲೀಸ್ಟು ಒಂದು ಸಲ ಅವ್ರಿಗೆ ಕ್ಲಾರಿಟಿ ಕೊಡಬೇಕು ಅಥವಾ ಸಮಾಧಾನ ಆಗ್ಬೇಕು ಅನ್ನೋ ಒಂದೇ ಒಂದು ಕೋರ್ಟ್ ಇವಾಗ ಛೀಮಾರಿ ಹಾಕ್ಬಿಟ್ಟಿದೆ ಆಲ್ರೆಡಿ.
ಎಸ್ ಎಸ್ ಹ್ಮ್ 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 ಹೌದು ಹೌದು ಹ್ಮ್ ಹೌದು
ಯಾವುದು ಪರಪ್ಪನ ಅಗ್ರಹಾರ ಜೈಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೋರ್ಟ್ ಛೀಮಾರಿ ಹಾಕ್ಬಿಟ್ಟಿದೆ. ಇದೇ ಇವಾಗ ಏನಾಗುತ್ತೆ ಗೊತ್ತಾ, ಈ ಒಂದು ಪರಪ್ಪನ ಅಗ್ರಹಾರದಲ್ಲಿ ಬೇರೆ ಬೇರೆ ರೌಡಿ ಶೀಟರ್ಗಳಿಗೆ ಬೇರೆ ಬೇರೆ ಅಪರಾಧಿಗಳಿಗೆ ಏನು ಟ್ರೀಟ್ಮೆಂಟ್ ಕೊಡ್ತಿದ್ರಲ್ಲ, ಅದು ಆಮೇಲೆ ದರ್ಶನ್ ಕೇಸಲ್ಲೂ ಎರಡೂ ಕೂಡ ಇಟ್ಕೊಂಡು ಈಗ ವಾದ ಪ್ರತಿವಾದ ನಡೆಯುತ್ತೆ.
ಹ್ಮ್ ಹೌದು, ವಕೀಲರು ವಾದ ಮಾಡ್ತಾರ. ಹೌದು, ನೀವ್ ಇದನ್ನ ಒಪ್ಕೊಳ್ತೀರಾ?
ಇದೇ ಕುರಿತು ಈಗ ಚರ್ಚೆ ಕೂಡ ಆಗುತ್ತೆ.
ಈ ರೀತಿಯಾದಂತ ಸೌಲಭ್ಯಗಳನ್ನ ಕೊಡ್ತಾ ಇದ್ದೀರಾ ಅಂತಂದ್ರೆ ನಮ್ಮ ಆರೋಪಿಗಳಿಗೂ ಸೌಲಭ್ಯಗಳನ್ನ ಕೊಡ್ಬೋದಲ್ವಾ? ಉಗ್ರಗಾಮಿಗಳಿಗೆ ಕ್ಯಾರಂ ಬೋರ್ಡ್ ಏನು, ಟಿವಿ ಏನು, ಓಡಾಡೋದಕ್ಕೆ ಅನುಮತಿ ಏನು? ಹಾಗಾದ್ರೆ ಅವ್ರು ಮಾಡಿರುವಂತಹ ತಪ್ಪು ತಪ್ಪಲ್ವಾ? ನಮ್ಮ ಆರೋಪಿಗಳು ಮಾಡಿರುವಂತಹ ತಪ್ಪು ತಪ್ಪಾ ಅಂತ ಈ ರೀತಿಯಾಗಿ ವಾದ ವಿವಾದಗಳು ಕೂಡ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಮತ್ತೊಂದು ಕಡೆ ಈಗ ಎಸ್ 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 ಹ್ಮ್
ಖಂಡಿತ ಈಗ ಕಂಪೇರ್ ಆಗುತ್ತೆ ಕೇಸ್ ಈಗ ಅಲ್ವಾ, ದರ್ಶನ್ ಕೇಸ್ ಇರ್ಬೋದು, ಆಮೇಲೆ ಈ ಬೇರೆ ಕೇಸ್ಗಳಿರ್ಬೋದು, ಎಲ್ಲವೂ ಕೂಡ ಕಂಪೇರ್ ಆಗಿ ಆಮೇಲೆ ಒಂದು ಕಡೆ ಇವಾಗ ಇದು ದರ್ಶನ್ಗೆ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು ಒಂದು ಸ್ವಲ್ಪ ಅಲ್ವಾ.
ಹೌದು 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 ಹ್ಮ್
ನಿಜವಾಗ್ಲೂ ಕೂಡ ಅವರು ಯಾವ ಮಟ್ಟಕ್ಕೆ ನಾನು ಬೇಸತ್ತು ಹೋಗಿದ್ದೀನಿ, ನನಗೆ ಈ ಜೀವನನೇ ಬೇಡಪ್ಪ, ನಾನು ಸತ್ತೇ ಹೋಗ್ತೀನಿ ಅನ್ನೋ ರೇಂಜ್ಗೆ ಅವ್ರಿಗೆ ಬಂದ್ಬಿಟ್ಟಿದ್ರು.
ಹೌದು, ಜೀವನನೇ ಬೇಡ, ಒಂದ್ ವಿಷ ಕೊಟ್ಬಿಡಿ ಒಂದ್ ತೊಟ್ಟು ಅಂತ ಕೇಳದವರು. ಹೌದು,
ನೀವು ಏನಕ್ಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಅದ್ರಲ್ಲೂ ಕೂಡ ಈ ಹಿಂದೆ ಅವರ ಸುನೀಲ್ ಆಗಿರೋ ಅಂತಂದ್ರೆ ಇವರ ಪರ ವಾದ, ಹೌದೌದು ಬರ್ಡೇ ಮಾಡ್ಕೊಂಡಿದ್ರು.
ಗುಬ್ಬಚ್ಚಿ ಸೀನಾ ಬರ್ತಡೆ ನೋಡ್ಬೋದು, ಹೆಂಗ್ ಬರ್ತಡೆ ಆಚರಿಸಿದ್ರು. ಹಾ
ಇದೇ ಈ ದರ್ಶನ್ ಲಾಯರ್ ಇದ್ದಾರಲ್ಲ ಸುನೀಲ್ ಅಂತ ಹೇಳಿ, ಅವರು ಕೂಡ ವಾದ ಮಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನೋಡಿ ಯಾವುದೇ ಆರೋಪಿಗಳಿಗೆ ಇಲ್ಲದೆ ಇರುವಂತಹ ರೂಲ್ಸ್ ಕೇವಲ ದರ್ಶನ್ಗೆ ಮಾತ್ರ ಯಾಕೆ ತರ್ತಾ ಇದ್ದೀರಾ, ಬೇರೆ ಏನಾದ್ರೂ ನಿಮ್ಮ ಮೇಲೆ ಇವ್ರ ಮೇಲೆ ಏನಾದ್ರೂ ದ್ವೇಷ ಇದೆಯಾ, ಬೇರೆ ಏನಾದ್ರೂ ಕಾರಣ ಇದೆಯಾ ಅಂತ ಹೇಳಿ ಬಹಳಷ್ಟು ಪ್ರಶ್ನೆಗಳಿತ್ತು.
ಹ್ಮ್ ಹೌದು ಹ್ಮ್ ಹ್ಮ್ ಹ್ಮ್
ಸೊ ಫೈನಲಿ ಇಲ್ಲಿ ನಮ್ಗೆ ಒಂದು ವಿಚಾರ ಗೊತ್ತಾಗ್ತಾ ಇರೋದು ಏನು ಅಂತಂದ್ರೆ, ಇಲ್ಲಿ ಪರಪ್ಪನ ಅಗ್ರಹಾರ ಜೈಲಲ್ಲಿ ನಡೀತಾ ಇರುವಂತಹ ರಾಜ್ಯಾತಿಥ್ಯ ಇರ್ಬೋದು ಅಥವಾ ದರ್ಶನ್ ಕೇಸ್ ಇರ್ಬೋದು, ಎರಡೂ ಕೂಡ ಈಗ ಜೊತೆಲಿ ಇಟ್ಕೊಂಡು ಎಲ್ಲವೂ ಕೂಡ 1 to 1 ಇಲ್ಲಿ ತನಿಖೆ ನಡೆಯುತ್ತೆ.
ಈ ತಾರತಮ್ಯ ಮಾಡ್ತಿದ್ದಾರೆ ಒಬ್ರಿಗೊಂದು ಇನ್ನೊಬ್ರಿಗೊಂದು. ಹ್ಮ್
ಆಮೇಲೆ ವಾದ ವಿವಾದವೂ ನಡೆಯುತ್ತೆ, ಕಂಪೇರ್ ಮಾಡ್ಲಾಗತ್ತೆ ಅಷ್ಟೇ.
ಅದಕ್ ನ್ಯಾಯಾಧೀಶರು ಏನ್ ಹೇಳ್ತಾರೆ?
ಕಂಪೇರ್ ಮಾಡ್ತಾರೆ, ಕಂಪೇರ್ ಮಾಡಿ ಒಂದು ಹಂತಕ್ಕೆ ಏನಾದ್ರೂ ಬರ್ಬೋದು ಅಂತ ಹೇಳಿ.
ಹೌದು,
ಎಸ್ ನೋಡಿ, ಡಿ ಗ್ಯಾಂಗ್ ವಿರುದ್ಧ ಚಾರ್ಜ್ ಶೀಟ್ ನಲ್ಲಿ ಏನಿದೆ ನೋಡಿ.
ಎಸ್ ಎಸ್ ನೋಡಿ, ನವೆಂಬರ್ 3ರಂದು ಈ ಎಲ್ಲ ಆರೋಪಿಗಳ ಮೇಲೆ ಚಾರ್ಜ್ ಫ್ರೇಮ್ ಅನ್ನ ಕೂಡ
ಎಸ್ ನೋಡಿ, ಡಿ ಗ್ಯಾಂಗ್ ವಿರುದ್ಧ ಚಾರ್ಜ್ ಶೀಟ್ ಈಗಾಗಲೇ ಸಲ್ಲಿಕೆ ಆಗಿರುವಂತದ್ದು ಈ ಒಂದು ವಿಚಾರದಲ್ಲಿ.
ಎಸ್ ಆ ಸಂದರ್ಭದಲ್ಲಿ ನಾನು ಏನು ತಪ್ಪು ಮಾಡಿಲ್ಲ ಅಂತ ಹೇಳಿ ಎಲ್ಲ ಆರೋಪಿಗಳೇ ಹೇಳ್ತಾರೆ. ಹತ್ಯೆ ಮಾಡಿರೋದನ್ನ ಸಾಬೀತು ಮಾಡೋದಕ್ಕೆ ಈ ಪ್ರಾಸಿಕ್ಯೂಷನ್ ಬೇಕಾಗುತ್ತೆ. ಒಂದು ಕಡೆ ಪವಿತ್ರ ಗೌಡಗೆ ಬಂದಂತಹ ಒಂದು ಮೆಸೇಜ್ ಅನ್ನ ಹಿಡಿದು ಆ ಮರ್ಡರ್ ಅನ್ನ ಯಾವ ರೀತಿ ಭೇದಿಸ್ತಾರೆ. ಸೊ ಆರೋಪಿಗಳು ಮಾಡಿದಂತಹ ಷಡ್ಯಂತ್ರ ಇಂಚಿಂಚು ಮಾಹಿತಿ ಕೋರ್ಟ್ಗೆ ಸಲ್ಲಿಕೆ ಆಗುತ್ತೆ. ಆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರುವಂತಹ ಎಲ್ಲಾ ಸೆಕ್ಷನ್ಗಳ ಆಧಾರದ ಮೇಲೆ ಈಗಾಗಲೇ ನೋಡಿ ರೋಶ್ನಿ ರಾವ್ ಸಾಕಷ್ಟು ಸೆಕ್ಷನ್ ಗಳನ್ನ ಇವ್ರ ಮೇಲೆ ಹಾಕ್ಬಿಟ್ಟಿದ್ದಾರೆ. ಸಾಕಷ್ಟು ಎವಿಡೆನ್ಸ್ ಗಳಿದಾವೆ, ಅವೆಲ್ಲವನ್ನ ಕೂಡ ಮುಂದಿಟ್ಕೊಂಡು ಅದನ್ನ ವಿಚಾರಣೆ ಮಾಡ್ತಾ ಹೋಗ್ತಾರೆ. ಒಂದು ಚಾರ್ಜ್ ಫ್ರೇಮ್ ಅನ್ನ ಕೂಡ ರೆಡಿ ಮಾಡ್ತಾರೆ. ಯಾವುದೇ ಸೆಕ್ಷನ್ ಗಳನ್ನ ಡ್ರಾಪ್ ಮಾಡದೆ ದೋಷಾರೋಪ ಕೂಡ ನಿಗದಿ ಮಾಡಲಾಗುತ್ತೆ. ಸೊ ಒಂದು ವೇಳೆ ಏನಾದ್ರೂ ಆರೋಪಗಳನ್ನ ಸಾಬೀತುಪಡಿಸುವಂತಹ ಬಲವಾದ ಸಾಕ್ಷಿಗಳನ್ನ ರೆಡಿ ಮಾಡ್ತಾರಾ ಇಲ್ವಾ, ರೆಡಿ ಮಾಡೋದಕ್ಕೆ ಯಾವ ರೀತಿ ಪ್ರಾಸಿಕ್ಯೂಷನ್ ಅನ್ನ ಹೊರಡಿಸ್ತಾರೆ ನೋಡಿ. ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಸಾಕ್ಷಿಗಳ ಪುನರ್ ಪರಿಶೀಲನೆ ಆಗುತ್ತೆ. 222 ಸಾಕ್ಷಿಗಳಲ್ಲಿ ಎಷ್ಟು ಸಾಕ್ಷಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಲಾ ಅಂದ್ರೆ ಅದ್ರಲ್ಲಿ ಮೇನ್ ಮೇನ್ ಸಾಕ್ಷಿಗಳು, ಬಲವಾದಂತಹ ಸಾಕ್ಷಿಗಳನ್ನ ಕೋರ್ಟ್ಗೂ ಕೂಡ ಪ್ರೊಡ್ಯೂಸ್ ಮಾಡಲಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನ್ಯಾಯಾಧೀಶರು ಏನ್ ಹೇಳ್ತಾರೆ?
ಓಕೆ.
ಸೊ ಈಗಾಗಲೇ ಚಾರ್ಜ್ ಶೀಟ್ ನಲ್ಲಿ ಸಾಕಷ್ಟು ಎವಿಡೆನ್ಸ್ ಗಳನ್ನ ಉಲ್ಲೇಖಿಸಿದ್ದಾರೆ. ಇವತ್ತು ಟ್ರಯಲ್ ಫಾರ್ ಡೇಟ್ ಕೂಡ ಆರಂಭಗೊಳ್ಳುತ್ತೆ. ಯಾವ ರೀತಿ ಪ್ರೊಸೀಜರ್ ಕೂಡ ನಡೆಯುತ್ತೆ, ಏನಾಗುತ್ತೆ, ಆರೋಪಿಗಳು ಹಾಜರಾದಂತ ಸಂದರ್ಭದಲ್ಲಿ ಅದನ್ನ ಒಪ್ಕೊಳ್ತಾರಾ ಇಲ್ವಾ, ಈಗ ಸಾಕ್ಷಿ ವಿಚಾರಣೆ ಕೂಡ ಅಂದ್ರೆ ಖುದ್ದಾಗಿ ಹಾಜರಾಗ್ತಾರೆ, ಆ ಸಾಕ್ಷಿಗಳ ವಿಚಾರಣೆ ಆಗುತ್ತೆ. ಆ ಸಂದರ್ಭದಲ್ಲಿ ಫಸ್ಟ್ ಈಗ ಸಾಕ್ಷಿಗಳ ವಿಚಾರಣೆ ಆಗ್ಬೇಕಂತಂದ್ರೆ ಸಾಕ್ಷಿಗಳಿಗೆ ಸಮನ್ಸ್ ಕೊಡ್ತಾರೆ, ಪ್ರತಿಯೊಂದು ಸಾಕ್ಷಿಗಳಿಗೆ ಸಮನ್ಸ್ ಕೊಡ್ತಾರೆ. ತದನಂತರ ವಿಚಾರಣೆ ಆಗುತ್ತೆ. ಈಗೆಲ್ಲ ಸಾಕ್ಷಿಗಳನ್ನ ಎವಿಡೆನ್ಸ್ ಗಳನ್ನ FSL ಗೆ ಕಳಿಸ್ಕೊಡ್ಲಾಗಿತ್ತಲ್ಲ, ಆ FSL ತಜ್ಞರು ಏನ್ ಹೇಳ್ತಾರೆ ಅವೆಲ್ಲವನ್ನ ಕೂಡ ಆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡ್ಕೊಳ್ತಾ ಹೋಗ್ತಾರೆ. ತದನಂತರ ಅದನ್ನ ಪಾರ್ಟಿ ಸವಾಲಿಗೂ ಕೂಡ ಕಳಿಸ್ಕೊಡ್ತಾರೆ. ಆಮೇಲೆ ನೋಡಿ ಅದು ತೀರ್ಪು ಕೂಡ ಹೊರಬೀಳುತ್ತೆ. ಏನಾಗತ್ತೆ ತೀರ್ಪು, ನ್ಯಾಯಾಧೀಶರು ಏನ್ ಹೇಳ್ತಾರೆ? ಎಸ್ ಹ್ಮ್ ಹ್ಮ್ ಹೌದು
ನೋಡಿ, ಅದೇನಾಗುತ್ತೋ ಗೊತ್ತಿಲ್ಲ. ಇಷ್ಟೊಂದು ಪಾಯಿಂಟ್ಸ್ ಗಳನ್ನ ಇಟ್ಕೊಂಡು ಈಗ ಚಾರ್ಜ್ ಶೀಟ್ ಏನೋ ಸಲ್ಲಿಕೆ ಆಗಿದೆ ಸರಿ, ಆದ್ರೆ ಈಗಾಗಲೇ ಪ್ರಕರಣಕ್ಕೆ ಸಂಬಂಧಿಸಿದಂತ ಎಲ್ಲಾ ಸಾಕ್ಷಿಗಳ ಪುನರ್ ಪರಿಶೀಲನೆ ಆಗ್ಬೇಕು ಅಂತ ಹೇಳಿ ಅದರಲ್ಲೂ ಕೂಡ ಪವಿತ್ರ ಗೌಡ ಬಗ್ಗೆ ಮಾತಾಡೋದಾದ್ರೆ, ಈಗೇನ್ ಪವಿತ್ರ ಗೌಡ ವಿರುದ್ಧ ಆರೋಪಗಳು ಇತ್ತು ಅಥವಾ ಚಾರ್ಜ್ ಶೀಟ್ ಅಲ್ಲಿ ಏನ್ ಅವ್ರಿಗೆ ಅಂಶಗಳನ್ನ ಹಾಕಿದ್ರಲ್ಲ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಇದೆಲ್ಲ ಸುಳ್ಳು ಅಂತ ಹೇಳಿ ಪವಿತ್ರ ಗೌಡ ಮತ್ತೊಂದು ಅರ್ಜಿಯನ್ನ ಸಲ್ಲಿಸಿರ್ತಾರೆ ಕೋರ್ಟಿಗೆ.
ಹ್ಮ್ ಹ್ಮ್ ಹೌದು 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 ಹ್ಮ್
ಅದೇನಾಯ್ತು, ಆ ಅರ್ಜಿ ಕೂಡ ವಜಾ ಆಗೋಗಿದೆ. ಈಗ ಕೋರ್ಟಿಂದ ಆ ಅರ್ಜಿ ಕೂಡ ವಜಾ ಆಗೋಗಿದೆ.
ಎಸ್
ಹಾಗಾಗಿ ಮತ್ತೊಮ್ಮೆ ಪರಿಶೀಲನೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ಕೋರ್ಟ್ ಈಗಾಗಲೇ ಪವಿತ್ರ ಗೌಡ ವಿಚಾರದಲ್ಲಿ ಹೇಳ್ಬಿಟ್ಟಿದೆ. ಸೊ ಇಲ್ಲಿ ನೋ ಚಾನ್ಸ್, ಇಲ್ಲಿ ಪವಿತ್ರ ಗೌಡಗಂತೂ ಒಂದು ಎಕ್ಸ್ಕ್ಯೂಸ್ ಕೂಡ ಸಿಗುವಂತ ಸಾಧ್ಯನೇ ಇಲ್ಲ.
ಹ್ಮ್
ಅದರಲ್ಲೂ 277 ಸಾಕ್ಷಿಗಳಲ್ಲಿ ಎಷ್ಟು ಸಾಕ್ಷಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಬೇಕು ಅಂತ ಹೇಳಿ ಈಗ ಒಂದು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು.
ಹ್ಮ್ ಹೌದು
ಕಾರಣ ಇಲ್ಲಿ ಒಂದಲ್ಲ ಎರಡಲ್ಲ, ಬೇರೆ ಬೇರೆ ಸೆಕ್ಷನ್ಗಳ ಅಡಿ ಬೇರೆ ಬೇರೆ ಆರೋಪಗಳನ್ನ ಈಗಾಗಲೇ ಎಲ್ಲಾ ಆರೋಪಿಗಳ ಮೇಲೆಯೂ ಕೂಡ ಹಾಕಿರುವಂತದ್ದು.
ಹ್ಮ್
ಅದರಲ್ಲೂ ಕೂಡ ಮೊನ್ನೆ ಏನ್ ವಿಚಾರಣೆ ನಡೆದಿತ್ತು ಆ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಪಟ್ಟಿಯನ್ನ ಜಡ್ಜ್ ಓದಿ ಹೇಳಿದ್ದಾರೆ.
ಹೌದು.
ಅದರಲ್ಲಿ ಒಂದಕ್ಕೂ ಕೂಡ ಇವರು ಒಪ್ಕೊಂಡಿಲ್ಲ.
ಎಲ್ಲ ಸುಳ್ಳು ಸುಳ್ಳು ಅಂತ ಹೇಳಿಬಿಟ್ಟು ಈಗ ಈ ಸಾಕ್ಷಿಗಳ ವಿಚಾರಣೆ ಮಾಡಬೇಕು ಅಂತಂದ್ರೆ ಆರೋಪಿಗಳನ್ನ ಕೂರಿಸ್ಕೊಂಡು ಮಿನಿಮಮ್ ಏನಿಲ್ಲ ಅಂತಂದ್ರು 1 ವರ್ಷನೂ ಆಗ್ಬೋದು, 2 ವರ್ಷನೂ ಆಗ್ಬೋದು.
ಹಾಗಾಗಿ ಸುಳ್ಳು ಸುಳ್ಳು ಅಂತ ಹೇಳಿದ್ದಾರೆ. ಇಲ್ಲ, ಆತರ ಈಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನು ಅಂತಂದ್ರೆ ಈಗಾಗಲೇ ಕೋರ್ಟ್ ಹೇಳ್ಬಿಟ್ಟಿದೆ.
ಹ್ಮ್ ಹ್ಮ್
ಈಗ ಈ ಒಂದು ಟ್ರಯಲ್ ಏನ್ ಆರಂಭ ಆಗ್ತಿದೆಯಲ್ಲ, ಈ ಬಾರಿ ಟ್ರಯಲ್ ಏನ್ ಆರಂಭ ಆಗ್ತಾ ಇದೆಯಲ್ಲ, ಅದು ಆದಷ್ಟು ಬೇಗ ಶೀಘ್ರವೇ ಮುಗಿಸಿ ಒಂದು ರಿಪೋರ್ಟ್ ಅನ್ನ ಕೊಡಬೇಕು.
ಎಸ್
ಕಾರಣ ಏನು ಅಂತಂದ್ರೆ ಈ ಕೇಸ್ ಏನಿದೆಯಲ್ಲ ಆದಷ್ಟು ಬೇಗ ಅಂತ್ಯಗೊಳಿಸಬೇಕು, ಅಥವಾ ಇದರಲ್ಲಿ ಒಂದು ತೀರ್ಮಾನ ಬಂದ್ಬಿಡ್ಬೇಕು, ಏನಾಗುತ್ತೋ ಒಂದು ಫೈನಲ್ ಡಿಸಿಷನ್ ಬಂದ್ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಿಜವಾಗ್ಲೂ ಇದೆಲ್ಲವೂ ಕೂಡ ಪ್ರೂವ್ ಆಗ್ಬಿಟ್ರೆ ನಟ ದರ್ಶನ್ಗೆ ಯಾವ ರೀತಿಯಾದ ಶಿಕ್ಷೆ ಆಗ್ಬೋದು, ಕನಿಷ್ಠ ಅಂತಂದ್ರೆ ಒಂದು 10 ವರ್ಷ ಜೈಲ್ ಆಗ್ಬೋದು, ಅಥವಾ ಮರಣದಂಡನೆ ಆಲ್ಮೋಸ್ಟ್ ಆಗೋದಿಲ್ಲ.
ಹ್ಮ್
99% ಅಲ್ಲಿ 1% ಎಲ್ಲೋ ಇಂತಹ ಕೇಸ್ಗಳಲ್ಲಿ ಆಗುತ್ತೆ ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಎಲ್ಲೋ 1% ಆ ಥರ ಇರ್ಬೋದು. ಅದು ಬಿಟ್ರೆ ಕನಿಷ್ಠ ಅಂತಂದ್ರೆ ಒಂದು 10 ವರ್ಷ ಆದ್ರೂ ಜೈಲ್ ಆಗೇ ಆಗುತ್ತೆ ಯಾರಿಗೆ, ದರ್ಶನ್ ವಿಚಾರದಲ್ಲಿ. ಏನು A1 ಆಗಿರುವಂತಹ ಪವಿತ್ರ ಗೌಡಗೆ ಇನ್ನ ಜಾಸ್ತಿ ಕೂಡ ಶಿಕ್ಷೆ ಆಗುವಂತ ಸಾಧ್ಯತೆ ಇದೆ.
ಹ್ಮ್
ಹಾಗಾಗಿ ನೋಡೋಣ ಅದೇನಾಗುತ್ತೆ ಅಂತ ಹೇಳಿ. ಇವತ್ತು ಕೂಡ ಟ್ರಯಲ್ ಯಾವಾಗ ಆರಂಭ ಆಗುತ್ತೆ ಅಂತ ಹೇಳಿ ಇವತ್ತು ಡೇಟ್ ಏನೋ ಫಿಕ್ಸ್ ಆಗುತ್ತೆ ಅಂತೆ. ಹಾಗಾಗಿ ನೋಡ್ಬೇಕಾಗತ್ತೆ ಅದೇನಾಗುತ್ತೆ ಅಂತ ಹೇಳಿ ನೋಡೋಣ. ನೋಡಿ, ಒಂದು ಕಡೆ ದರ್ಶನ್ ವಿಚಾರ ಆದ್ರೆ ಮತ್ತೊಂದು ಕಡೆ ನಮ್ಮ ರಾಜ್ಯದಲ್ಲಿ ಆಗ್ತಾ ಇರುವಂತದ್ದು ಏನು ಅಂದ್ರೆ, ನಮ್ಮ ಬ್ರ್ಯಾಂಡ್ ಬೆಂಗಳೂರು ಅಥವಾ ನಮ್ಮ ಸಿಲಿಕಾನ್ ಸಿಟಿ ಅಂತ ನಾವೇನು ಕೊಚ್ಕೊಳ್ತೀವಿ, ನಾವೇನು ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿವಿ ಅಥವಾ ಏನೇನು ಇಲ್ಲಿ IT BT ಸಿಟಿಗಳು ಅಥವಾ IT BT ಕಂಪನಿಗಳು ಅತಿ ಹೆಚ್ಚಾಗಿ ನಮ್ಮ ಬೆಂಗಳೂರಲ್ಲೇ ಇದೆ ಅನ್ನುವಂತ ಚರ್ಚೆ ಆಗ್ತಾ ಇತ್ತು.
ಹ್ಮ್ ಹೌದು.
ಆದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ಬೆಂಗಳೂರಿನ ಈ ಒಂದು ರಸ್ತೆ ಗುಂಡಿಗಳಿಗೆ ಮುಕ್ತಿ ಸಿಕ್ತಾ ಅನ್ನುವಂತ ಪ್ರಶ್ನೆ ಇಲ್ಲಿ ಮೂಡ್ತಾ ಇದೆ. ಬೆಂಗಳೂರಿನ ರಸ್ತೆ ಗುಂಡಿಗಳಿಗೆ ಸಿಕ್ಕಿದ್ಯಾ ಮುಕ್ತಿ? ಬೆಂಗಳೂರು ರಸ್ತೆ ಗುಂಡಿ ಡೆಡ್ಲೈನ್ ಅಂತ್ಯ ಆಗತ್ತಾ? ಸಿಎಂ ಸಿದ್ದರಾಮಯ್ಯ ಕೊಟ್ಟಿದ್ದ ಗಡುವು ಇದೀಗ ಅಂತ್ಯ ಆಗಿದೆ. ಸಿಎಂ ಕೊಟ್ಟಿದ್ದ ಮೂರನೇ ಡೆಡ್ಲೈನ್ ಮುಕ್ತಾಯ ಈಗ. ಅಕ್ಟೋಬರ್ 31ರಂದು ಮೊದಲೇ ಡೆಡ್ಲೈನ್ ಅನ್ನ ಕೊಟ್ಟಿದ್ರು, ನವೆಂಬರ್ 7ರಂದು ಎರಡನೇ ಡೆಡ್ಲೈನ್ ಕೊಟ್ಟಿದ್ರು. ಹಾಗಾಗಿ ಇಂದಿಗೆ ಸಿಎಂ ಕೊಟ್ಟ ಮೂರನೇ ಡೆಡ್ಲೈನ್ ಕೂಡ ಅಂತ್ಯ ಆಗಿದೆ. ಡೆಡ್ಲೈನ್ಗಳ ಮೇಲೆ ಡೆಡ್ಲೈನ್ ಕೊಡ್ತಾನೆ ಇದ್ದಾರೆ, ಇದೀಗ ಮೂರೂ ಕೂಡ ಅಂತ್ಯ ಆಗೋಗಿದೆ. ಬೆಂಗಳೂರಿನ ರಸ್ತೆ ಗುಂಡಿಗಳಿಗೆ ನಿಜವಾಗ್ಲೂ ಮುಕ್ತಿ ಸಿಗುತ್ತಾ ಅನ್ನುವಂತ ಪ್ರಶ್ನೆ ಕ್ವೆಶನ್ ಮಾರ್ಕ್ ಈಗಲೂ ಉಳಿತಾ ಇದೆ.
ಹ್ಮ್. ಎಸ್.
ಹೌದಲ್ಲ, ಇವಾಗ್ಲೂ ಕೂಡ ಕ್ವೆಶನ್ ಮಾರ್ಕ್ ಒಂದು ಉಳಿತಾ ಇದೆ.
ಹ್ಮ್.
ಕಾರಣ ಏನು ಅಂತಂದ್ರೆ ಬೆಂಗಳೂರಿನಲ್ಲಿ 5,000 ಗುಂಡಿಗಳು ಇನ್ನೂ ಕೂಡ ಉಳಿದಿದೆ. ಎಲ್ಲವೂ ಕೂಡ ನವೆಂಬರ್ 8ರ ಒಳಗೆ ನಾನು ಮುಗಿಸ್ಬಿಡ್ತೀನಿ, ಅಂದ್ರೆ ಎಲ್ಲವೂ ಕೂಡ ರಿಪೇರಿ ಮಾಡಿ ಎಲ್ಲ ರೆಡಿ ಮಾಡ್ಬಿಡ್ತೀನಿ ಅಂತ ಹೇಳಿ DKಶಿ ಅವರು ಒಂದು
ನಾವು ಪ್ರತಿ ಕಡೆ ಕಣ್ಣು ಹಾಯಿಸಿದಲ್ಲೆಲ್ಲೂ ಕೂಡ ನಾವು ಗುಂಡಿಗಳನ್ನ ಗಮನಿಸಬಹುದು. ಈಗ ಒಂದ್ ಕಡೆ ರಸ್ತೆಯಲ್ಲಿ ಹೋಗ್ಬೇಕಂತಂದ್ರೆ ಮಿನಿಮಮ್ ಏನಿಲ್ಲ ಅಂತಂದ್ರು ಒಂದು ಕಿಲೋಮೀಟರ್ನಲ್ಲಿ ನಾವು ಸರಿಸುಮಾರು ಅಂತಂದ್ರೆ ಒಂದ್ 10 ಗುಂಡಿಗಳನ್ನ ನೋಡಬಹುದು.
ನೋಡಬಹುದು. ಖಂಡಿತ.
ಇದರಿಂದ ಎಷ್ಟರ ಮಟ್ಟಿಗೆ ತೊಂದರೆ ಆಗ್ತಾ ಇದೆ ವಾಹನ ಸವಾರರಿಗೆ, ಇದರಿಂದ ಎಷ್ಟು ಲೇಟ್ ಆಗ್ತಾ ಇದೆ. ಒಂದು ಟ್ರಾಫಿಕ್ ಅಲ್ಲಿ ಸಿಗಾಕೊಂಡು ಬಿಟ್ರೆ ಆಫೀಸ್ಗೆ ಹೋಗೋದೇ ಸರಿಸುಮಾರು 1-1.5 ತಾಸು ಬೇಕಾಗತ್ತೆ.
ಅಯ್ಯೋ, 2 ಅವರ್ ಆಗ್ಬಿಡುತ್ತೆ ಬಿಡಿ ಟ್ರಾಫಿಕ್ ಅಲ್ಲಿ.
ಹೌದು. ಸೊ ಈಗಾಗಲೇ ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕಂತ ಹೇಳಿ ಡೆಡ್ ಲೈನ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಸಾಕಷ್ಟು ಗುಂಡಿಗಳಿದಾವೆ, ಅವ್ನು ಮುಚ್ಚೋದಕ್ಕೆ ಮಿನಿಮಮ್ ಏನಿಲ್ಲ ಅಂತಂದ್ರೆ ಒಂದು 15 ದಿನ ಬೇಕಾಗೇ ಆಗತ್ತೆ. ಎಸ್ ಎಸ್.
ಇಲ್ಲ, 15 ದಿನಾನೂ ಸಾಲೋದಿಲ್ಲ ಬಿಡಿ ಇಲ್ಲಿ. ಯಾಕೆ ಅಂತಂದ್ರೆ ಈಗಾಗಲೇ 3 ಡೆಡ್ ಲೈನ್ ಕೊಟ್ಬಿಟ್ಟಿದ್ದಾರೆ.
ಹ್ಮ್
3 ಡೆಡ್ ಲೈನ್ ಅಲ್ಲೂ ಕೂಡ ಇನ್ನೂ ಮುಗ್ದಿಲ್ಲ ಅಂತಂದ್ರೆ ಅದ್ರಲ್ಲೂ ಕೂಡ ಸುಮ್ನೆ ರಸ್ತೆ ಗುಂಡಿಗಳು ಮುಚ್ಚಿ ಅಂತಂದ್ರೆ ಬೇರೆ ಏನೇನೋ ಮುಚ್ಚಕ್ ಹೋಗ್ತಿದ್ದಾರೆ ಅಷ್ಟೇ ರಾಜ್ಯ ಸರ್ಕಾರದಲ್ಲಿ. ಈಗ ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತಹ 3 ಡೆಡ್ ಲೈನ್ಗಳು ಇದೀಗ ಅಂತ್ಯ ಆಗ್ತಾ ಇದೆ ಅಂತಂದ್ರೆ ಇವಾಗ 5,000 ಗುಂಡಿಗಳೇನಿತ್ತು ನಮ್ಮ ಬೆಂಗಳೂರಿನಲ್ಲಿ ಅದ್ರಲ್ಲಿ ಅದೆಷ್ಟು ಮುಚ್ಚಾಕಿದ್ದಾರೆ ಅನ್ನುವಂಥ ವರದಿ ಯಾರು ಕೊಡ್ತಾರೆ?
ಹ್ಮ್. ಎಸ್, ಈಗಾಗಲೇ 3000 ಗುಂಡಿಗಳನ್ನ ಮುಚ್ಚಿದ್ದಾರೆ ಅಂತ ಹೇಳಿದ್ದಾರೆ.
ಈಗ ರಿಪೋರ್ಟ್ ಯಾರು ಕೊಡ್ತಾರೆ ಅದಕ್ಕೆ? ಅಥವಾ ವಾದ ಮಾಡ್ತಾ ಇದ್ರು DKಶಿ ಅವರು, ಇಲ್ಲ DCM DK Shivakumar ಅವರು ಒಂದು ವಾದ ಮಾಡಿದ್ರು, ಈ ಒಂದು ನವೆಂಬರ್ ಎಂಡ್ ಆಗುವಷ್ಟರಲ್ಲಿ ಎಲ್ಲವೂ ಕೂಡ ನಾನು ರಿಪೇರಿ ಮಾಡೇ ಮಾಡ್ತೀನಿ.
ಹ್ಮ್.
ಅಥವಾ ನಿಮ್ಮ ಇವಾಗ ನಾವೇನ್ ರೋಡಲ್ಲಿ ಓಡಾಡ್ತಿದ್ವಿ, ಇವಾಗ ನೀವೇ ಹೇಳಿದ್ರಿ ಆಫೀಸ್ ಬರೋ ಟೈಮಲ್ಲಿ ರೋಡಲ್ಲಿ ಗುಂಡಿಗಳಿರುತ್ತೆ, ನಿಜವಾಗ್ಲೂ ಅದರಿಂದ ಟ್ರಾಫಿಕ್ ಸಮಸ್ಯೆ ಆಗೋದು ಅಥವಾ ಗಂಟೆ ಗಂಟೆ ಟೈಮ್ಗಳು ತಗೋತಾ ಇದೆ ಅಂತ ಹೇಳಿ.
ಹೌದು.
ಆ ಸಂದರ್ಭದಲ್ಲಿ ನೀವು ಒಂದು ಫೋಟೋ ತೆಗೆದ್ಬಿಟ್ಟು ಆ ಒಂದು ಆ್ಯಪ್ ಅಲ್ಲಿ ಯಾವುದೋ ಒಂದು ಆ್ಯಪ್ ಇದೆಯಂತೆ, ಆ ಆ್ಯಪ್ ಅಲ್ಲಿ ನೀವು ತೆಗೆದು ಫೋಟೋ ತೆಗೆದು ಹಾಕ್ಬಿಟ್ಟು ನೀವು ಕಂಪ್ಲೇಂಟ್ ಮಾಡ್ಬೋದು ಅಂತ ಹೇಳಿ.
ಹ್ಮ್ ಹ್ಮ್
ಆದ್ರೆ ಇಲ್ಲಿ ಗೊತ್ತಾಗ್ತಾ ಇರೋದು ಏನ್ ಗೊತ್ತಾ, ಆ ಆ್ಯಪ್ಗಳಲ್ಲಿ ಫೋಟೋಗಳು ಹಾಕಿದ್ರೆ ಯಾವ್ದು ರೆಸ್ಪಾನ್ಸೇ ಇಲ್ವಂತೆ. ಅಲ್ಲಿ ಜನ ಫೋಟೋ ತೆಗೆದು ಹಾಕ್ತಿದ್ದಾರೆ,
ಹ್ಮ್. ಈಗ ಏನಪ್ಪಾ ಅಂತಂದ್ರೆ ಇವರು ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಎಲ್ಲಿ ತಲೆಗೆಡಿಸ್ಕೊಳ್ತಾರೆ?
ಬ್ಯುಸಿಯಾಗಿ ಎಲ್ಲ ರಾಜಕೀಯದಲ್ಲಿ ಬ್ಯುಸಿ ಆಗಿದಾರಲ್ಲ, ಹಾಗಾಗಿ ಗುಂಡಿಗಳ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೋತಾ ಇಲ್ಲ.
ಹ್ಮ್
ಆದ್ರೆ ಇಲ್ಲಿ ಒದ್ದಾಡ್ತಾ ಇರೋದು ಯಾರು ಹೇಳಿ?
ನಮ್ಮಂತ ನಿಮ್ಮಂತ ಸಾರ್ವಜನಿಕರು ಒದ್ದಾಡ್ತಾ ಇರುವಂತದ್ದು.
ಅಷ್ಟೇ.
ಹಾಗಾಗಿ ಇನ್ನೇನು ಇವತ್ತು ಮೂರನೇ ಡೆಡ್ ಲೈನ್ ಅಂತೆ, ಅದೇನ್ ಡೆಡ್ ಲೈನ್ ಕೊಟ್ಟರು ಕೂಡ ಇವತ್ತು ಏನಾಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಅಥವಾ ಮತ್ತೊಂದು ಕತೆ ಸ್ಟಾರ್ಟ್ ಮಾಡ್ತಾರೆ DCM DK Shivakumar ಅವರು. ಇಲ್ಲ, ನಾನು ಹೇಳಿದ್ದು ನವೆಂಬರ್ ಎಂಡ್ ವರ್ಗಲ್ಲ, ಇವತ್ತೆಷ್ಟು ಡೇಟು, ಇನ್ನು ನವೆಂಬರ್ ಇನ್ನ ಟೈಮ್ ಇದೆಯಲ್ಲ, ಹಾಗಾಗಿ ಇವಾಗ ಇನ್ನು 10 ಇವತ್ತು, ಹಾಗಾಗಿ ಇನ್ನು 20 ದಿನ ಇದೆ.
10ನೇ ತಾರೀಕು.
ಅಷ್ಟರಲ್ಲಿ 20 ದಿನದಲ್ಲಿ ಏನಾದ್ರೂ ನಾನು ಎಲ್ಲವೂ ಕೂಡ ರಿಪೇರಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೋ ಏನೋ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ.
ನೋಡೋಣ ಅದೆಷ್ಟು ನಿಜ ಆಗತ್ತೆ, ಅದೆಷ್ಟು ಸುಳ್ಳು. ಈಗಾಗಲೇ ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತ ಹೇಳಿ ಬಿಸಿ ಆಗ್ಬಿಟ್ಟಿದ್ದಾರೆ. ಅವ್ರು ನೋಡಿದ್ರೆ ಕೈಗೆ ಸಿಗ್ತಾ ಇಲ್ಲ, ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ, ಬರ್ತಾರೆ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾರ ಅನ್ನೋದೇ ನಿಜಕ್ಕೂ ಡೌಟ್ ಅನಿಸ್ತಾ ಇದೆ. ಒಂದ್ ಕಡೆ ಈ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿ ಮುಚ್ಚುವುದಕ್ಕೆ ನೀಡಿದಂತಹ ಗಡುವು ಅಂತ್ಯ ಆಗಿದೆ.
ಡೌಟ್ ಇದೆ.
ಡೆಡ್ ಲೈನ್ ಮುಗಿದ್ರು ಕೂಡ ಇನ್ನು ರಸ್ತೆ ಗುಂಡಿಗಳ ಕಂಟಕ ಮುಗಿತಾ ಇಲ್ಲ. ಸೊ ಮೊನ್ನೆ 2 ದಿನಗಳಲ್ಲಿ ಎಲ್ಲಾ ಗುಂಡಿ ಮುಚ್ತೇವೆ ಮುಚ್ತೇವೆ ಅಂತ ಹೇಳಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಧಿಕಾರಿ ಹೇಳಿದ್ರು. ಆದ್ರೆ ಇದೀಗ ರಸ್ತೆ ಗುಂಡಿ ಮುಚ್ಚಿದ ಅಂಕಿಅಂಶ ಏನಿದೆ ಬಿಚ್ಚಿಟ್ಟದ GBA ಇನ್ನುವರೆಗೂ ಕೂಡ ಅವರು ರಿಪೋರ್ಟ್ ಕೊಟ್ಟಿಲ್ಲ, ಎಷ್ಟೆಷ್ಟು ಗುಂಡಿಗಳನ್ನ ನಾವು ಮುಚ್ಚಿದ್ದೇವೆ ಅಂತ ಹೇಳಿ. ಮೊನ್ನೆವರೆಗೂ ಕೂಡ 18,000 ಗುಂಡಿಗಳನ್ನ ನಾವು ಮುಚ್ಚಿದ್ದೇವೆ ಅಂತ ಕೂಡ ಈ GBA ಅವರು ಹೇಳಿದ್ದಾರೆ. ಸೊ ಇದೀಗ ರಾಜ್ಯ ಸರ್ಕಾರ ನೀಡಿದಂತಹ ಗುಂಡಿ ಮುಚ್ಚುವಂತಹ ಡೆಡ್ ಲೈನ್ ಅಂತ್ಯಗೊಂಡಿದೆ. 5 ವಿಶೇಷ ತಂಡಗಳ ಮೂಲಕ ಗುಂಡಿ ಮುಚ್ಚಿದ್ರು ಕೂಡ ಇನ್ನುವರೆಗೂ ಕೂಡ ಸಂಕಷ್ಟ ಮುಗಿತಾ ಇಲ್ಲ. ಇದರಿಂದ ಇಷ್ಟರ ಮಟ್ಟಿಗೆ ಸಾರ್ವಜನಿಕರಿಗೆ ತೊಂದರೆ ತಾಪತ್ರಗಳು ಎದುರಾಗ್ತಾ ಇದೆ. ಅದ್ರ ಬಗ್ಗೆ ಕೂಡ ಅವರು ಗಮನ ಇಲ್ಲ. ಪ್ರಮುಖ ರಸ್ತೆಗಳಲ್ಲಿ ಮಾತ್ರ ಗುಂಡಿ ಮುಚ್ಚಿ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಅಂದ್ರೆ ಈ ಹೈಫೈ ಏರಿಯಾಗಳಲ್ಲಿ, ಈ ಚರ್ಚ್ ಸ್ಟ್ರೀಟ್ ಆಗಿರ್ಬೋದು, ಈ MG road, Indiranagar, ಈ ದೊಡ್ಡ ದೊಡ್ಡ ಈ ಪಾಶ್ ಏರಿಯಾಗಳಲ್ಲೇ ಮುಚ್ಚಿಬಿಟ್ಟು, ಅಂದ್ರೆ ಏನು ಮಾತನಾಡಬಾರ್ದು, ಎಲ್ಲ ಮುಚ್ಚಿಬಿಟ್ಟಿದ್ದಾರೆ ಅನ್ನುವಂಥ ರೀತಿಯಾಗಿ ಸುಮ್ಮನೆ ಇದ್ದಾರೆ. ಆದ್ರೂ ಕೂಡ ಒಂದ್ ಕಡೆ ಈ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಧಿಕಾರಿಗಳು ಆ ಮಾಹಿತಿನ ಬಿಟ್ಕೊಡ್ತಾ ಇಲ್ಲ, ಎಷ್ಟೆಷ್ಟು ಮುಚ್ಚಿದೀವಿ ಏನು ಅಂತ ಹೇಳ್ಬಿಟ್ಟು. ಬರೀ ಮೊನ್ನೆವರೆಗೂ 18,000 ಗುಂಡಿಗಳನ್ನ ಬರೀ ಮುಚ್ಚಿದ್ದೇವೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅದು ಎಷ್ಟು ನಿಜಾನೋ ಎಷ್ಟು ಸುಳ್ಳು.
ಅಲ್ಲ, ಇವರೆಲ್ಲ ರಾಜಕೀಯ ಮಾಡೋದ್ರಲ್ಲಿ ಬ್ಯುಸಿ ಇದಾರೆ ಬಿಡಿ, ಅದಕ್ಕೋಸ್ಕರ ಇವರು ಗುಂಡಿ ಅಥವಾ ಮತ್ತೊಂದು ಸಮಸ್ಯೆ ಇವ್ರಿಗೆ ಕಾಣಿಸ್ತಾ ಇಲ್ಲ.
ಹೌದು.
ಅದ್ರಲ್ಲಿ ನೋಡಿ, ಲಾಸ್ಟ್ ಟೈಮ್ ಯಾವಾಗ ಇಲ್ಲಿರುವಂತ ಒಂದಷ್ಟು IT BT ಕಂಪನಿಗಳು ನಮ್ಮ ಕಂಪನಿಗಳನ್ನ ನಾವು ಬೇರೆ ಕಡೆ ಶಿಫ್ಟ್ ಮಾಡ್ಕೊಬಿಡ್ತೀವಿ, ಬೆಂಗಳೂರಿಂದ ಸಾಕಾಗಿ ಹೋಗಿದ್ಯಪ್ಪ, ಅದ್ರಲ್ಲೂ ಬೆಂಗಳೂರಲ್ಲಿ ಒಂದು ದಿನ ಮಳೆ ಬಂದ್ ಬಿಡ್ತು ಅಂತಂದ್ರೆ ಅಲ್ಲಿನ ಸ್ಥಿತಿ ಕೇಳೋದೇ ಬೇಡ, ನೆಕ್ಸ್ಟ್ ಡೇ ನಾವು ಹೊರಗೆ ಹೋಗ್ಬೇಕೋ ಬೇಡವೋ ಅನ್ನೋದು ಯೋಚನೆ ಮಾಡ್ತೀವಿ ಅಂತ ಪರಿಸ್ಥಿತಿ ಬೆಂಗಳೂರಲ್ಲಿ ಇರುವಂತದ್ದು, ಕೆಸರುಗದ್ದೆ ಆಗ್ಬಿಟ್ಟಿರುತ್ತೆ.
ಹ್ಮ್ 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 ಹೌದು, ನೋಡಕ್ ಆಗಲ್ಲ, ಕೆಸರು ಗದ್ದೆ ಆಗ್ಬಿಟ್ಟಿರತ್ತೆ. ಹೌದು,
ಹಾಗಾಗಿ ಬೇಡವೇ ಬೇಡ, ನಾವು ಇಷ್ಟೊಂದು ಟ್ಯಾಕ್ಸ್ ಕಟ್ತಾ ಇದೀವಿ, ಇಷ್ಟೊಂದು ವರ್ಷದಿಂದ ನಮ್ಮ ಕಂಪನಿಗಳು ಇದ್ರೂ ಕೂಡ ಅಷ್ಟು ವರ್ಷದಲ್ಲೂ ಕೂಡ ನಾವು ಟ್ಯಾಕ್ಸ್ ಗಳನ್ನ ಕಟ್ಟಿದ್ವಲ್ಲ, ಆ ಟ್ಯಾಕ್ಸ್ ಎಲ್ಲ ನೀವು ವಾಪಸ್ ಕೊಡಕ್ ಸಾಧ್ಯನಾ ನೀವು ಅಂತ ಹೇಳಿ ಪ್ರಶ್ನೆ ಮಾಡಿದ್ರು.
ಎಸ್.
ಅದಕ್ಕೆ DK ಅವ್ರಿಗೆ ಕೋಪ ಬಂದ್ಬಿಡ್ತು. ಇರೋ ವಿಚಾರ ಹೇಳಿದ್ರೆ ರೊಚ್ಚಿಗೆದ್ದು ಬಿಡ್ತಾರೆ.
ಹಾ,
ಈ ತರ ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ಈ ರೀತಿಯಾಗಿ ಪೋಸ್ಟ್ ಮಾಡೋದು, ಓಪನ್ ಅಪ್ ಆಗಿ ಹೇಳೋದು ಎಷ್ಟರ ಮಟ್ಟಿಗೆ ಸರಿ, ನಿಜವಾಗ್ಲೂ ಕೂಡ ನಿಮ್ಗೆ ಗುಂಡಿಯಿಂದ ಸಮಸ್ಯೆ ಆಗ್ತಾ ಇದೆ, ಏನಾದ್ರೂ ಆಗ್ತಾ ಇದೆ ಅಂತಂದ್ರೆ ನೀವು ನೇರ ನೇರ ಬಂದು ನಮ್ಮ ಹತ್ರ ಮಾತಾಡಿ, ಫೋನ್ ಮಾಡಿ ಹೇಳಿ ಅಂತ ಹೇಳಿ.
ಮತ್ತೆ ಅವ್ರಿಗೆ ಕೌಂಟರ್ ಕೊಡಕ್ ಹೋಗ್ತಾರೆ ಇವರು. ಹ್ಮ್ ಹ್ಮ್ ಹೌದು.
ಇದರಲ್ಲಿ ಕಿರಣ್ ಮಜುಂದಾರ್ ಅವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರವನ್ನ ಹೇಳ್ತಾ ಇದ್ರು. ತದನಂತರ ಏನಾಯ್ತು, ಯಾವ ಮಟ್ಟಕ್ಕೆ ಅದು ಹೋಯ್ತು ಅಂತಂದ್ರೆ ಡೈರೆಕ್ಟ್ ಆಗಿ ಕಿರಣ್ ಅವ್ರು ಹೋಗ್ಬಿಟ್ಟು DCM ಅವರ ಮನೆಗೆ ಹೋಗಿ ಭೇಟಿ ಮಾಡಿ ಈ ಕುರಿತು ಚರ್ಚೆ ಕೂಡ ಮಾಡಿರ್ತಾರೆ.
ಹ್ಮ್
ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಹೇಳಿದೀವಿ, ಸರಿ ಆಯ್ತು, ಒಟ್ನಲ್ಲಿ ನಮಗೇನಿಲ್ಲ, ನಮ್ಮ ಕಂಪನಿಗಳ ಹತ್ರ ಅಥವಾ ನಮಗೆ ನಿಜವಾಗ್ಲೂ ಕೂಡ ಸಮಸ್ಯೆ ಆಗ್ತಾ ಇದೆ, ನಮ್ಮ ಎಂಪ್ಲಾಯೀಸ್ ಸಮಸ್ಯೆ ಆಗ್ತಾ ಇದೆ, ಯಾಕೆ ಈ ರೀತಿ ಆಗ್ತಾ ಇದೆ, ಬರೋದಕ್ಕೆ ಲೇಟ್ ಆಗ್ತಾ ಇದೆ.
ಹ್ಮ್ ಬರೋದಕ್ಕೆ ಲೇಟ್ ಆಗುತ್ತೆ ಪಾಪ, ಅಲ್ಲೇ ಟೈಮ್ ಕಳೆದು ಬಿಡ್ತಾರೆ.
ಇದ್ರಿಂದ ಎಲ್ಲರೂ ಬೇಜಾರಾಗ್ಬಿಟ್ಟಿದ್ದಾರೆ.
ಹಾ,
ದಯವಿಟ್ಟು ಟ್ಯಾಕ್ಸ್ ಗಳನ್ನ ಇಷ್ಟು ವರ್ಷ ಕಟ್ಟಿದೀವಿ ಸರಿ, ನೀವೇನು ವಾಪಸ್ ಕೊಡಿ ಅಂತ ಇವಾಗ ನಾವೇನ್ ಕೇಳೋದಿಲ್ಲ. ಆದ್ರೆ ಇಲ್ಲಿರುವಂತಹ ಗುಂಡಿ ಸಮಸ್ಯೆ, ಗುಂಡಿ ಸಮಸ್ಯೆ ಇರ್ಬೋದು, ಕಸದ ಸಮಸ್ಯೆ ಇರ್ಬೋದು, ಟ್ರಾಫಿಕ್ ಸಮಸ್ಯೆ.
ಈಗ ಅವರು ಕೂಡ ಹೆಲ್ಪ್ ಮಾಡೋದಕ್ಕೆ ಮುಂದೆ ಬಂದ್ಬಿಟ್ಟಿದ್ದಾರೆ, ನೋಡಕ್ಕಾಗದೆ. ಹೌದು
ನೋಡಿ, ಬೆಂಗಳೂರಲ್ಲಿ ಟ್ರಾಫಿಕ್ ದೇವ್ರು ಬಂದು ಇಳಿದ್ರೂ ಕೂಡ ಅದು ಕಡಿಮೆ ಆಗೋದಿಲ್ಲ ಅನ್ನುವಂಥ ಮಾತಿದೆ, ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಆದ್ರೂ ಕೂಡ ಅವ್ರು ಹೇಳ್ತಾ ಇರುವಂತದ್ದು ಏನು, ಬೆಂಗಳೂರಲ್ಲಿರುವಂತಹ ಸ್ವಲ್ಪ ಟ್ರಾಫಿಕ್ ಕಡಿಮೆ ಮಾಡ್ಕೊಡಿ, ಅಥವಾ ಕಸದ ಸಮಸ್ಯೆ ಏನಿದೆಯಲ್ಲ ಅದನ್ನ ಕಡಿಮೆ ಮಾಡಿ, ಅಥವಾ ಇನ್ನೇನು ಗುಂಡಿ ಸಮಸ್ಯೆ ಇದೆಯಲ್ಲ ಅದನ್ನ ಕಡಿಮೆ ಮಾಡಿ ಅಂತ ಹೇಳಿ ಒಂದಷ್ಟು ರಿಕ್ವೆಸ್ಟ್ ಕೂಡ ಮಾಡ್ಕೊಂಡಿದ್ದಾರೆ.
ಹೌದು.
ಹಾಗಾಗಿ ನೋಡೋಣ ಅದೇನ್ ಮಾಡ್ತಾರೆ ಅಂತ ಹೇಳಿ ಕಾದ್ ನೋಡೋಣ ಇದ್ರಲ್ಲಿ.
ಎಸ್, ಒಂದು ಕಡೆ ಈಗಾಗ್ಲೇ ನೋಡಿ ಕಬ್ಬಿನ ವಿಚಾರಕ್ಕೆ ಬಂದ್ರೆ ಇದೆಲ್ಲ ಆಯ್ತು.
ಹ್ಮ್
ಈಗ ರಸ್ತೆ ಗುಂಡಿ ಎಲ್ಲ ಬದಿಗೆಟ್ಟು ಈ ಕಬ್ಬಿನ ವಿಚಾರ ಎಷ್ಟರ ಮಟ್ಟಿಗೆ ರೈತರು ಹೋರಾಟ ಮಾಡ್ತಿದ್ದಾರೆ, ಪ್ರತಿಭಟನೆ ಮಾಡ್ತಿದ್ದಾರೆ. ಒಂದು ಕಡೆ ಏನಪ್ಪಾ ಅಂತಂದ್ರೆ ಈಗ ಬೆಳಗಾವಿ ಗುರ್ಲಾಪುರದಲ್ಲಿ ಇಷ್ಟರ ಮಟ್ಟಿಗೆ ಹೋರಾಟ ಮಾಡಿದ್ರು, ಅವ್ರಿಗೆ 100 ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಕೂಡ ಸರ್ಕಾರ ಮತ್ತು ಕಾರ್ಖಾನೆದವ್ರು ಹೇಳ್ಬಿಟ್ರು, 50-50 ರೂಪಾಯಿ ಕೊಡ್ತೀವಿ ಅಂತ ಹೇಳಿ.
ಹ್ಮ್
ಸೊ ಈಡೇರದ ಬೇಡಿಕೆ ಮತ್ತೆ ರೈತರಿಗೆ ಗೊಂದಲ ಶುರುವಾಗ್ಬಿಟ್ಟಿದೆ. ಅನ್ನದಾತರ ಕೋಪ ಇನ್ನೂ ಯಾಕೆ ನಿಂತಿಲ್ಲ? 3500 ರೂಪಾಯಿ ಕೊಡ್ಲೇಬೇಕು ಅಂತ ಈಗ ರೈತರು ಪಟ್ಟು ಹಿಡಿದಿದ್ದಾರೆ. ರೈತ ಹೋರಾಟದ ಮುಂದಿನ ಪ್ಲಾನ್ ಏನು? ಹಾಗಾದ್ರೆ ಏನ್ ಪ್ಲಾನ್ ಮಾಡ್ತಾರೆ? ಯಾವ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಈ ಒಂದು ಹೋರಾಟ? ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಈಗಾಗಲೇ ಸರ್ಕಾರ ಹೇಳಿದಾಗೆ ನಾವು ನಿಮಗೂ ಬೇಡ ನಮಗೂ ಬೇಡ, ನಮ್ಮಿಂದ 50 ರೂಪಾಯಿ ಕೊಡ್ತೀವಿ ಮತ್ತೆ ಕಾರ್ಖಾನೆಯಿಂದ 50 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ರೈತರು ಒಪ್ಕೊಂಡಿದ್ದಾರೆ ಈ ಬೆಳಗಾವಿ ಗುರ್ಲಾಪುರ ಭಾಗದಲ್ಲಿ.
ಹ್ಮ್
ಆದ್ರೆ ಈ ಬಾಗಲಕೋಟೆ ಮುಧೋಳ ಭಾಗಕ್ಕೆ ಬಂದ್ಬಿಟ್ರೆ ನಾವಂತೂ ಯಾವುದೇ ಕಾರಣಕ್ಕೂ ಬಿಲ್ಕುಲ್ ಒಪ್ಕೊಳ್ಳಲ್ಲ.
ಹ್ಮ್
ನಮಗ್ ಬೇಕಾಗಿರೋದು 3500 ರೂಪಾಯಿ. ನೀವು 3500 ರೂಪಾಯಿ ಕೊಡೋವರೆಗೂ ಕೂಡ ನಾವು ಇಲ್ಲೇ ಇಲ್ಲೇ ಹೋರಾಟ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ.
ಹ್ಮ್
ಒಂದ್ ವೇಳೆ ಏನಾದ್ರೂ ನೀವು 3500 ರೂಪಾಯಿ ಕೊಡ್ತೀವಿ ಅಂತ ಏನಾದ್ರೂ ಆದೇಶವನ್ನ ಹೊರಡಿಸಿದ್ರೆ ಇಮಿಡಿಯೇಟ್ ಆಗಿ ನಾವು ಪ್ರತಿಭಟನೆ ಕೂಡ ಅಂತ್ಯ ಮಾಡ್ತೀವಿ ಅಂತ ಕೂಡ ಹೇಳಿರುವಂತದ್ದು. ನಿಜಕ್ಕೂ ಯಾಕೆ ಈ ರೀತಿಯಾಗಿ ಮಾಡ್ತಿದ್ದಾರೆ? ಸೊ ಈಗಾಗ್ಲೇ ನೋಡಿ ಆ ಕಡೆ ಭಾಗದ ರೈತರು ಒಪ್ಕೊಂಡಿದ್ದಾರೆ, ಈ ಭಾಗದ ರೈತರು ಒಪ್ಕೊಳ್ತಾ ಇಲ್ಲ. ಈ ನಿಜಕ್ಕೂ ಸರ್ಕಾರಕ್ಕೆ ಇದು ದೊಡ್ಡ ತಲೆನೋವಾಗ್ಬಿಟ್ಟಿದೆ.
ಅಲ್ಲ, ತಲೆನೋವು ಅನ್ನೋಕ್ಕೂ ನೋಡಿ ಒಂದ್ ರೀತಿಯಾಗಿ ಚೌಕಾಸಿ ಮಾಡ್ಬಿಡ್ತು ರಾಜ್ಯ ಸರ್ಕಾರ ಇಲ್ಲಿ ಅಲ್ವಾ.
ಹೌದೌದು.
ಚೌಕಾಸಿ 50 100 50 100 ಅಂತ ಹೇಳಿ ಚೌಕಾಸಿ ಮಾಡ್ಬಿಟ್ರು. ಏನೋ 50 ರೂಪಾಯಿ 50 ರೂಪಾಯಿ ಸೇರ್ಸ್ಕೊಡ್ತೀವಿ ಆಯ್ತು, ಅದನ್ನ ಸೇರಿಸಿ ಕೊಡಿ ಅಂತ ಹೇಳ್ಬಿಟ್ರು. ಆದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ಇಲ್ಲಿ 3500 ರೂಪಾಯಿ ಒಂದು ವಿಚಾರ ದೀಪ.
ಹೌದು,
ಮತ್ತೊಂದು ವಿಚಾರ ಏನ್ ಗೊತ್ತಾ, ಸಿದ್ದರಾಮಯ್ಯ ಅವರು ಅವತ್ತೇ ನಿರಂತರವಾಗಿ ಒಂದು 7 ಗಂಟೆಗಳ ಕಾಲ ಒಂದು ಸಭೆ ಮಾಡ್ತಾರೆ, ಮೀಟಿಂಗ್ ಮಾಡ್ತಾರೆ, ತದನಂತರ ಒಂದು ತೀರ್ಮಾನಕ್ಕೆ ಬರ್ತಾರಲ್ಲ, ಅದಕ್ಕೂ ಮುಂಚೆ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ ರೈತರ ವಿಚಾರದಲ್ಲಿ ಅಲ್ವಾ.
ಸಭೆ ಮಾಡಿದ್ರು.
ಆ ಒಂದು ಹೇಳಿಕೆ ಏನಿದೆ, ಆ ಒಂದು ಹೇಳಿಕೆಯಿಂದ ನಿಜವಾಗ್ಲೂ ಕೂಡ ಎಲ್ಲಾ ರೈತರಿಗೂ ಕೂಡ ತುಂಬಾನೇ ಮನ್ಸು ನೋವಾಗಿದೆ. ಅಂದ್ರೆ ಹೀಯಾಳಿಸುವ ರೀತಿ ಮಾತಾಡಿದ್ದಾರೆ, ರೆಸ್ಪೆಕ್ಟೇ ಇಲ್ಲ, ಬೆಲೆನೇ ಇಲ್ಲ. ಏನೋ ಒಂದ್ ರೀತಿ ಏನ್ ತರಕಾರಿ ಕೆಟ್ಟಾಯ್ತಾ ಅದು, 50 ರೂಪಾಯಿ 100 ರೂಪಾಯಿ ಜಾಸ್ತಿ ಮಾಡ್ಕೊಡಿ, ಚೌಕಾಸಿ ಮಾಡಿ ಮಾಡಿ ಅನ್ನುವಂತ
ಅದೇ ಅದೇ ಅವ್ರೇನು 10,000 ಕೊಡಿ 20,000 ಕೊಡಿ ಅಂತ ಏನ್ ಡಿಮ್ಯಾಂಡ್ ಮಾಡಿಲ್ವಲ್ಲ, ಜಸ್ಟ್ 300 ರೂಪಾಯಿ ಜಾಸ್ತಿ ಮಾಡಕ್ ಯೋಗ್ಯತೆ ಇಲ್ಲ ನಿಮ್ ಕೈಲಿ, ಸರ್ಕಾರದವ್ರ ಕೈಲಿ.
ಚೌಕಾಸಿ ಮಾಡಿ ಮಾಡಿ ಕೊಡ್ತಾರೆ.
ಅದೇ ಹೋಗ್ಬಿಟ್ಟು ಗ್ಯಾರಂಟಿಗೆ ಅಂತ ಹೇಳಿ ಹಾಕ್ತಾರೆ. ಸುಮ್ನೆ ಅಭಿವೃದ್ಧಿ ಮಾಡಕ್ ಆಗ್ತಾ ಇಲ್ಲ ಸರಿಯಾಗಿ. ಆ ಗ್ಯಾರಂಟಿ ಕೊಡೋ ದುಡ್ಡನ್ನ ರೈತರಿಗೆ ಕೊಟ್ಟಿದ್ರೆ ಎಷ್ಟು ಹೆಲ್ಪ್ ಆಗುತ್ತೆ. ಆಮೇಲೆ ಈ ಸಮಾವೇಶ, ಈ ಸಮಾರಂಭ, ಈ ಕಾರ್ಯಕ್ರಮ ಅಲ್ಲಿ ಕೋಟಿ ಕೋಟಿ ಖರ್ಚು ಮಾಡ್ತಾರೆ, ಅವಾಗ ಏನು ಅನ್ಸಲ್ಲ.
ಅದಕ್ಕೆಲ್ಲ ನಡೆಯುತ್ತೆ ಅವ್ರಿಗೆ, ಅದೆಲ್ಲ ಅಲ್ಲೆಲ್ಲ ಕೋಟಿ ಕೋಟಿ ಲಕ್ಷ ಲಕ್ಷ ಇವ್ರು ಖರ್ಚು ಮಾಡ್ಬೋದು.
ಅದರಲ್ಲಿ ಈ ಒಂದು ಬಿಜೆಪಿ ನಾಯಕರು ಅಥವಾ ವಿರೋಧ ಪಕ್ಷದ ನಾಯಕರು ಏನಿದ್ದಾರೆ ನೋಡಿ, ರಾಜ್ಯ ಸರ್ಕಾರದಲ್ಲಿ ಹಣ ಇಲ್ಲ, ಕಂಗಾಲಾಗ್ಬಿಟ್ಟಿದ್ದಾರೆ, ಎಲ್ಲರೂ ಕೂಡ ಎಲ್ಲ ಖಾಲಿ ಆಗ್ಬಿಟ್ಟಿದೆ, ಸುಮ್ಮನೆ ಸಾಲ ಮಾಡ್ಕೊಂಡು ಕೂತವ್ರೆ, ಅದಕ್ಕೋಸ್ಕರ ರೈತರ ವಿಚಾರದಲ್ಲಿ ಇವ್ರು ಚೌಕಾಸಿ ಮಾಡ್ತಿದ್ದಾರೆ ಅಂತೇಳಿ ಆರೋಪವನ್ನ ಮಾಡ್ತಾ ಇದ್ರು.
S S ಹ್ಮ್ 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 ಹ್ಮ್
ಅದಕ್ಕೂ ಕೂಡ ಸಿದ್ದರಾಮಯ್ಯ ಅವರು ತಗ್ಗಿಲ್ಲ ಬಗ್ಗಿಲ್ಲ. ನೀವೇನ್ ಬಂದ್ ನೋಡಿದೀರಾ ನಾವು ಸಾಲ ಮಾಡ್ಕೊಂಡಿರೋದು, ಅಥವಾ ನೀವೇನ್ ಬಂದ್ ನೋಡಿದೀರಾ ನಾವು ರೈತರ ಪರ ಇದೀವಾ ಅಥವಾ ವಿರೋಧ ಇದೀವಾ ಅಂತ. ನಮ್ಮ ಸರ್ಕಾರ ಯಾವತ್ತಿದ್ರು ಕೂಡ ನಾವು ರೈತರ ಪರನೇ ಇರ್ತೀವಿ, ಯಾವತ್ತಿದ್ರು ನಾವು ರೈತರ ಪರವೇ ಒಂದು ನಿಲುವನ್ನ ತೆಗೆದುಕೊಳ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಕೂಡ ಒಂದು ಸ್ಪಷ್ಟನೆಯನ್ನ ಕೊಡ್ತಾ ಇದ್ರು. ಅದಕ್ಕೆ ಬಿಜೆಪಿ ನಾಯಕರು ಏನ್ ಹೇಳ್ತಾ ಇದ್ರು ಅಥವಾ ವಿರೋಧ ಪಕ್ಷದ ನಾಯಕರು ಏನ್ ಹೇಳ್ತಾ ಇದ್ರು ಆ ವಿಚಾರದಲ್ಲಿ ನೋಡಿ, ನಮ್ಮ ಸರ್ಕಾರ ಇರುವಂತ ಸಂದರ್ಭದಲ್ಲಿ ರೈತರ ವಿಚಾರ ಅಂತ ಬಂದಾಗ ಯಡಿಯೂರಪ್ಪ ಅವರು ಒಂದು ಒಳ್ಳೆಯ ಕ್ರಮವನ್ನ ತೆಗೆದುಕೊಂಡಿದ್ದಾರೆ, ಐತಿಹಾಸಿಕ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ, ರೈತರಿಗೋಸ್ಕರ ಯಾವತ್ತೂ ಕೂಡ ಬಂದು ಮುಂದೆ ನಿಂತಿದ್ದಾರೆ.
ಹ್ಮ್ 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 ಅವರು ಎಸ್ ಎಸ್
ಯಾವ ಪಕ್ಷ ಅಂತ ನೋಡಿಲ್ಲ, ಯಾವ ಜಾತಿ ಅಂತ ನೋಡಿಲ್ಲ, ಏನು ನೋಡಿಲ್ಲ, ರೈತರ ವಿಚಾರ ಬಂದಿದ್ದಾಗ ಒಳ್ಳೊಳ್ಳೆ ನಿರ್ಧಾರಗಳನ್ನು ತೆಗೆದುಕೊಂಡಿರುವಂತಹ ಇತಿಹಾಸ ಇದೆ ಅಂತ ಹೇಳಿ ಇಲ್ಲಿ ಬಿಜೆಪಿ ನಾಯಕರು ಹೇಳ್ತಿದ್ದಾರೆ.
ಹ್ಮ್ ಹೌದು,
ಆದ್ರೂ ಕೂಡ ಇಲ್ಲಿ ಏನ್ ಗೊತ್ತಾ, ಒಂದು ಕ್ಲಿಯರ್ ಆಗಿ ನಾವು ಅರ್ಥ ಮಾಡ್ಕೊಳ್ಬೇಕು, ಇಲ್ಲಿ ರೈತರ ಪರವಾಗಿ ಯಾವ ಪಕ್ಷನೂ ಇಲ್ಲ, ಎಲ್ಲರೂ ಕೂಡ ರಾಜಕೀಯ ಮಾಡ್ತಿದ್ದಾರೆ ಅಷ್ಟೇ ಹೊರತಾಗಿ ಇಲ್ಲೂ ಅವರ ಒಂದು ನಿಲುವು ಹೇಳ್ತಿದ್ದಾರೆ, ಇವ್ರು ಬಂದು ಇವ್ರ ನಿಲುವು ಹೇಳ್ತಿದ್ದಾರೆ. ಹಾಗಾಗಿ ನಮ್ಮ ಪಕ್ಷದಲ್ಲಿ, ನಮ್ಮ ರಾಜಕೀಯದಲ್ಲಿ, ನಮ್ಮ ಪಕ್ಷದಿಂದ ಏನ್ ಮಾಡ್ತಾ ಇದೀವಿ, ನಾವೆಷ್ಟು ಉದ್ಧಾರ ಆಗಿದೀವಿ ಅಂತ ತೋರಿಸ್ಕೊಳ್ತಾ ಇದ್ದಾರೆ ಹೊರತು ನಮ್ಮ ರೈತರಿಗೆ ಏನ್ ಮಾಡ್ಬೇಕು ಅನ್ನುವಂಥ ಚಿಂತೆ ಒಬ್ರಿಗೂ ಇಲ್ಲ.
ರೈತರು ಪರವಾಗಿ ನಿಂತ್ಕೋತಾ ಇಲ್ಲ, ರೈತರಿಗೆ ಕಾಳಜಿನ ವಹಿಸ್ತಾ ಇಲ್ಲ. ಎಷ್ಟರ ಮಟ್ಟಿಗೆ ಈ ಸರ್ಕಾರ ಹೆಂಗ್ ಮಾಡ್ತಾ ಇದೆ ನೋಡಿ, ಚೌಕಾಸಿ ಮಾಡ್ತಾ ಇದೆ. ಸೊ ಈಗಾಗಲೇ ನೋಡಿ ಮುಧೋಳ, ಈ ಬಾಗಲಕೋಟೆ ಭಾಗದಲ್ಲಿ ನಾವಂತೂ ಯಾವುದೇ ಕಾರಣಕ್ಕೂ ಈ ಒಂದು ಪ್ರತಿಭಟನೆಯನ್ನ ನಿಲ್ಲಿಸಲ್ಲ. ಇವತ್ತು ಬೆಳಗ್ಗೆ 10 ಗಂಟೆ ಸುಮಾರಿಗೆ ನಾವು ಪ್ರತಿಭಟನೆಯನ್ನ ಕೂಡ ಆರಂಭ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಈ ಒಂದು ಹೋರಾಟ ಎಲ್ಲಿಗೆ ಹೋಗಿ ನಿಲ್ಲುತ್ತೋ, ಏನಾಗುತ್ತೋ, ಕಿಚ್ಚು ಎಷ್ಟರ ಮಟ್ಟಿಗೆ ಹೊತ್ತಿ ಉರಿಯುತ್ತೋ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ರೆಬೆಲ್ TV.